ನಾವಿಕ ಮಹೇಶರಿಗೆ ಒಂದು ಹೊಸ ವಿಡಿಯೋ ಜೊತೆಗೆ ಭೇಟಿ ಆಗಿದೆ. ಅದರ ತಪ್ಪಲ್ನಲ್ಲಿ ಇರುವಂಥದ್ದು ಅದ್ರ ಕೆಳಭಾಗ
ದೇವರನ್ನು ಆರಾಧನೆ ಮಾಡ್ಕೊಂಡು ಬಂದದ್ದು ಅಂತ. ದೇವರು ಬೇಟೆ ಆಡ್ಲಿಕ್ಕೆ ಹೋಗುದಂತೆ. ಕಾಡಲ್ಲಿ ರಾಕ್ಷಸರೆಲ್ಲ ದುಷ್ಟ ದುಷ್ಟ ಮೃಗಗಳ ಒಂದು ರೂಪದಲ್ಲಿ ಇರ್ತಾರಂತೆ. ಅವರನ್ನು ಕೊಲ್ಲಿಕ್ಕೆ ಅಂತ ದೇವರು ಹೋಗುವಂತದ್ದು. ದೇವರು ಬಸರಿ ಮರದ ಕೆಳಗಡೆ ಸಿಕ್ಕಿದ್ದು, ಆದ್ರಿಂದ ಬಸರಿ ಕಟ್ಟೆ ಅಂತ ಬಂತು ಅಂತ. ಬದರಿ ಶ್ರೀ ಜನಾರ್ದನ ಕಟ್ಟೆ ಅಂತ. ಅದು ಶಾರ್ಟ್ ಫಾರ್ಮ್ ಅಲ್ಲಿ ಹೇಳುವಾಗ ಬಸರಿ ಕಟ್ಟೆ, ಅದು ಹೋಗಿ ಬಸರಿ ಕಟ್ಟೆ
ಬಚ್ಚರಿ ಬಚ್ಚರಿ
ಈಗ basarikatte
ಅಂತ ಆಯ್ತು.
ಬಸ್ರಿಕಟ್ಟೆ.
ಇದೆ. ಈಗ
ನಾನು ವೆಂಕಟಕೃಷ್ಣ ಹೆಬ್ಬಾರ್ ಅಂತೇಳಿ, ಬೆತ್ತದ ಕೊಳಲು ರಾಮ್ ಎಲ್ಲ ದುಡ್ಡು ಮಾಡೋದಕ್ಕೋಸ್ಕರ, ಇನ್ನೊಂದಕ್ಕೋಸ್ಕರ, ಹೆಸರಿಗೋಸ್ಕರ ಯೂಸ್ ಮಾಡ್ಕೊಂತಾರೆ. ಬಟ್ ನೀವು ಒಳ್ಳೆ ರೀತಿಯಲ್ಲಿ ಅದನ್ನ ಯೂಸ್ ಮಾಡ್ಕೊಂತೀರಿ.
ಇತ್ತೀಚೆಗೆ ಟೆಕ್ನಾಲಜಿ ಎಲ್ಲ ಬಂದಿದೆ.
ಹ್ಮ್
ಇದನ್ನೆಲ್ಲ ನೋಡುವಾಗ ನನಗೆ ಬೇಲೂರು ಹಳೆಬೀಡಿದೆಲ್ಲ ತುಂಬಾ ನೆನಪಾಗ್ತದೆ.
ಹೌದು,
ದಿಂಡಿ, ಹಾ ದಿಂಡಿ ಮತ್ತೆ ಕರೆಕ್ಟ್ ಹೇಳಿದ್ದೀನಿ ನಾನು.
ಹಂಗಂದ್ರೆ ಅವ್ರು ತಪ್ಪು ಹೇಳಿದ್ದಾರೆ ಹಂಗಾದ್ರೆ.
ಕಳಶ ಮತ್ತೆ ಇದು ರಥದ ಕಳಶ ಸೇಮ್ ಸಿಗ್ತದೆ ನಿಮಗೆ ನೋಡ್ಲಿಕ್ಕೆ.
ಆ ಕಡೆಯಿಂದ ಡೈರೆಕ್ಷನ್ ಸೇಮ್ ಇದೆ.
ಹಾ ಹಾಯ್, ಹಲೋ, ನಮಸ್ತೆ.
ನಮಸ್ತೆ.
ನಮ್ಮ zero memories ಎಲ್ಲ ನಾವಿಕ ಮಹೇಶರಿಗೆ ಒಂದು ಹೊಸ ವಿಡಿಯೋ ಜೊತೆಗೆ ಭೇಟಿ ಆಗಿದೆ. ಇವಾಗ ಹಿಂದೆ ಗುಡ್ಡೆಲ್ಲ ಕಾಣ್ತುಂಟು ದೊಡ್ಡದಾಗಿ.
ಹಿಂದೆ ಗುಡ್ಡ ಕೆಲವರಿಗೆ ಗೊತ್ತಿರ್ತದೆ, ನೋಡು ನೋಡಿರೋರಿಗೆ ಇವತ್ತು ಎಲ್ಲಿಗೆ ಬಂದಿದ್ದೀವಿ ಏನು ಕತೆ ಅಂತ.
ಹ್ಮ್ ಹ್ಮ್ ಹೌದು, ಆದರೆ ಗೊತ್ತಿಲ್ಲದೆ ಇರೋರಿಗೆ ಹೇಳೋದಾದ್ರೆ
ಇದು ಈಗ ನಾನು ಹೇಳೋದ ನೀವು ಹೇಳ್ತೀರಾ?
ಹೇಳಿ ಹೇಳಿ ನೀವು ಹೇಳಿ, ಕರ್ಕೊಂಡು ಬಂದಿದ್ರೆ ಹೇಳಿ.
ನಾನೊಂದು ಎರಡು ಸರಿ ಹೋಗಿದ್ದೀನಿ ಆ ಗುಡ್ಡಕ್ಕೆ.
ಹ್ಮ್
ಇದು ನಾವಿವತ್ತು ಬಂದಿರೋದು ಬಸ್ರಿಕಟ್ಟೆಗೆ. ಹಿಂದ್ಗಡೆ ಗುಡ್ಡ ನೋಡಿದ್ರೆ ಗೊತ್ತಾಗ್ತದೆ ಎಲ್ಲರಿಗೂ,
ಗುಡ್ಡ ಹೆಸರು ಹೇಳಿ.
ಮೇರ್ತಿ ಗುಡ್ಡ ಅಂತೇಳಿ, ಮೇರ್ತಿ ಆರ್ ಮೇರುತಿ ಇದು
ಹಾ, ಅದರ ತಪ್ಪಲ್ನಲ್ಲಿ ಇರುವಂಥದ್ದು, ಅದ್ರ ಕೆಳಭಾಗದಲ್ಲಿ ಇರುವಂಥದ್ದೇ basarikatte.
basarikatte. ಮತ್ತೆ ಈ ಅಲ್ಲಿ ಒಳಗಡೆ ಒಂದು ಗಣಪತಿ ವಿಗ್ರಹ ಇದೆ, ಅಂದರೆ ಗುಡ್ಡದ ಗುಡ್ಡದ ಹತ್ರ ಒಳಗಡೆ ಒಂದು ಗುಹೆ ಏನೋ ಇದೆಯಂತೆ.
ಹ್ಞೂ, ವಿಗ್ರಹ ಮೂರ್ತಿ ಇದೆ. ಹಾಂ, ಗುಡ್ಡದ ಹತ್ರ ಇದೆ ಅಂತೆ.
ಮತ್ತು ಅಲ್ಲಿ ಈಗ ವರ್ಷ ಎಲ್ಲ ಈಗ ಮಳೆ ಆಗಲಿಕ್ಕೆಲ್ಲ ಪೂಜೆ ಇಂಥದ್ದೆಲ್ಲ ಮಾಡ್ತಾರಲ್ಲ ಕೆಲವೊಂದು ಹಳ್ಳಿ ಕಡೆ ಎಲ್ಲ, ಆಗ ಅಲ್ಲಿ ಕೂಡ ಹೋಗ್ತಾರಂತೆ ಪೂಜೆ ಮಾಡಲಿಕ್ಕೆ.
ಹ್ಞೂ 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 ಮಾಡ ಹಾಂ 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 ಅಲ್ಲಿ ಸಹ ಪೂಜೆ ಎಲ್ಲ ಮಾಡ್ತಾರಾ?
ನೆಕ್ಸ್ಟ್ ಒಂದು ದಿವಸ ನಾವು ಹೋಗೋಣ ಯಾವಾಗಾದರೂ.
ಓ, ಗುಡ್ಡ ಹತ್ತಣ ಅಂತನಾ?
ಹಾಂ, ಮತ್ತು ಇವತ್ತಿನ ವಿಶೇಷ ಅಂದರೆ ನಮ್ಮ ಬಸ್ರಿಕಟ್ಟೆಯಲ್ಲಿರುವಂಥ ಲಕ್ಷ್ಮೀ ಜನಾರ್ದನ ದೇವಸ್ಥಾನ ಇದೆ, ಸ್ವಾಮಿ ದೇವಸ್ಥಾನ.
ಹ್ಞೂ, ಸ್ವಾಮಿಯ ಹಾಂ
ಅಲ್ಲಿ ನಾಳೆ ಜಾತ್ರೆ ಇರುವಂಥದ್ದು.
ಹೌದು, ಸಿದ್ಧತೆ ಎಲ್ಲ ನಡೀತಾ ಇದೆ.
ಇವತ್ತು ಜಾತ್ರೆಗೆ ಸಿದ್ಧತೆ ಎಲ್ಲ ಆಗ್ತಾ ಇದೆ. ನಮಗೆ ಕೂಡ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕು.
ಹೌದು, ಜಾತ್ರೆಯಲ್ಲಿ ಜಾತ್ರೆಯಲ್ಲಿ ಜಾತ್ರೆ ಮಾಡ್ದಾಗ ಆಮೇಲೆ.
ಸುಮ್ಮನೆ ಬಂದು ಆ ಕಡೆ ಈ ಕಡೆ ಹೋದ್ರು ಅಂತ ಹೇಳೋದು ಬೇಡ. ಹೌದು, ಸುಮಾರು ಜಾತ್ರೆ ಎಲ್ಲ ಆಯ್ತು ಈಗ.
ಹಾಂ
ಮತ್ತೆ ಎಲ್ಲ ಕಡೆ ಹೋಗ್ತೀವಿ ಅಂದಮೇಲೆ ಇಲ್ಲಿಗೂ ಹೋಗಲೇಬೇಕು. ಮತ್ತೆ ನೋಡಿ ಇಲ್ಲಿ ಇರುವಂಥದ್ದು ಒಂದು ಗಣಪತಿ ದೇವಸ್ಥಾನ.
ಹೌದು. ಹ್ಞೂ ಹ್ಞೂ ಹ್ಞೂ
ಇದು ಕೂಡ ಏನಂದ್ರೆ ಇದು ಏನು ಉದ್ಭವ ಗಣಪತಿ ಅಲ್ಲ, ಉದ್ಭವ ಗಣಪತಿ ಇರುವಂಥದ್ದು ಅಲ್ಲಿ ಅಂತ ಮಾಹಿತಿ ನಮಗೆ.
ಹ್ಞೂ ಪ್ರತಿಷ್ಠಾಪನೆ ಗುಡ್ಡ. ಹಾಂ ಹಾಂ
ಇದು ಪ್ರತಿಷ್ಠಾಪನೆ ಮಾಡಿರುವಂಥದ್ದು.
ಪ್ರತಿಷ್ಠಾಪನೆ ಮಾಡಿರುವಂಥದ್ದು.
ಇದರಲ್ಲಿ ಏನು ಗೊತ್ತಾ, ಈಗ ವರ್ಷ ವರ್ಷ ದೀಪೋತ್ಸವ, ಗಣೇಶೋತ್ಸವ ಎಲ್ಲ ಇಲ್ಲಿ ನಡೆಯುವಂಥದ್ದು.
ಹಾಂ ಹ್ಞೂ ಹ್ಞೂ
ಅದರ ಜಾತ್ರೆ ಗೀತ್ರೆ ಎಲ್ಲ ಕೆಳಗಡೆ ಜನಾರ್ದನ ಸ್ವಾಮಿ
ಈ ದೇವಸ್ಥಾನ ಬಂದ್ಬಿಟ್ಟು ಇಲ್ಲಿ ಬಸ್ ಸ್ಟ್ಯಾಂಡ್ ಏನಿದೆ ಅದ್ರ ಮೇಲ್ಭಾಗ ಅಂತ ಇರುವಂಥದ್ದು.
ಮೇಲ್ಭಾಗದಲ್ಲಿ ಇರುವಂಥದ್ದು.
ಅಲ್ಲಿ ಕೆಳಗೆ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನ ಇದು. ಕ್ಲೋಸ್ ಆಗಿದೆ, ಅಂದರೆ ಲೇಟ್ ಆಗಿದೆ ಬಂದಿದ್ದು, ಕ್ಲೋಸ್ ಆಗಿದೆ.
ಕ್ಲೋಸ್ ಆಗಿದೆ. ನಾವು ಎಲ್ಲ ಕಡೆಗೂ ಬಾರಿ ಬೇಗ ಬರೋದಲ್ಲ, ಹಾಗಾಗಿ
ಬೇಗ ಬರೋದು.
अच्छा,
ಟೈಮ್ ಸೆನ್ಸ್ ಜಾಸ್ತಿ ಇದೆ ನನಗೆ.
ಹಾಂ,
ಇನ್ನು ಸೀದಾ ಅಲ್ಲಿ ಹೋಗುವ, ಅವ್ರ ಹತ್ರ ಮಾ ಹಾಂ
ಅಲ್ಲಿಗೆ ಹೋಗೋಣ. ಅಲ್ಲಿ ಕಮಿಟಿಯವ್ರ ಹತ್ರ ಆಲ್ರೆಡಿ ಕೇಳಿದ್ದೀವಿ, ಹೇಳ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಅವ್ರು ಮೂರು ಗಂಟೆ ಮೇಲೆ ಸ್ವಲ್ಪ ಫ್ರೀ ಆಗ್ತಾರೆ.
ಫ್ರೀ ಆಗೋದು ಅಂತ ಹೇಳಿದ್ರು ಅಂತ ಹೇಳಿದ್ರು. ಅಲ್ಲಿದ್ದು ಈ ಪರಿಸರದ್ದು ಮತ್ತು ದೇವಾಲಯದ್ದು ಇತಿಹಾಸದ ಬಗ್ಗೆ ಅವ್ರ ಹತ್ರ ಕೇಳೋಣ ನಾವು.
ಹ್ಞೂ ಮತ್ತು ಮತ್ತೆ ನಮಗೆ ನನಗೊಬ್ರು ಹೇಳಿದ್ದಾರೆ, ಇಲ್ಲಿಯವರೊಬ್ರು ಸಬ್ಸ್ಕ್ರೈಬರು, ಬಸರಿಕಟ್ಟೆಗೆ ಬರ್ತಿದ್ಯಾ, ಏನಾದರೂ ಸುಳ್ಳು ಮಾಹಿತಿ ಕೊಟ್ಟರೆ ನೀನು ಅಲ್ಲಿ ಸರ್ಕಲ್ ಕೊಲೆ ಮಾಡ್ತೀನಿ ಅಂತ ಹೇಳಿ ಅವ್ರು.
ಮತ್ತೆ ಮಾತಾಡಿ ಅಟಸ್ ಪಟಸ್ ಆದರೆ ಹ್ಞೂ ಹ್ಞೂ ಪ್ರಾಣ ಬೆದರಿಕೆ ಉಂಟು.
ನಾನು ಮತ್ತೆ ಗುಡ್ಡದ ಬಗ್ಗೆ ಸ್ವಲ್ಪ ಹೇಳಬೇಕಿತ್ತು ಮಾರ್ರೆ.
ಓಕೆ. ಹ್ಞೂ ಮತ್ತೆ ಇದು ಮೇರ್ತಿ ಗುಡ್ಡ.
ಹಾಂ
ಇವು ಮತ್ತೆ ಅದು ಯಾರು ಮಾಡಿದ್ರೆ ನಾವು ಮೊದಲು ಈ ಸಂಪಿಗೆ ಕಾಡು ಈ ರೀತಿ ಕಾಡುಗಳಿದ್ದದ್ದು, ಅದು ಹೋಗ್ತಾ ಹೋಗ್ತಾ ಅದು ಹೆಂಗ್ ಖಾನ್ ಆಯ್ತು ಅಂತ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಆಕ್ಚುಲಿ ಗುಮನ್ ಖಾನು, ಸಂಪಿಗೆ ಎಲ್ಲ ಕಾಡು.
ಗುಮ್ಮನ್ ಕಾನು, ಗುಮ್ಮನ ಕಾಡು ಇದ್ದಿದ್ದು ಗುಮ್ಮನ್ ಕಾಲಾಗಿದೆ ನಮ್ಮ ಕಡೆ. ಹಾಂ
ಇದು ಮೇರ್ತಿ ಖಾನ್ ಅಂತ, ಮೇರ್ತಿ ಕಾಡು ಆಕ್ಚುಲಿ ಅದು ಕಾಡು ಖಾನ್ ಆಗಿದೆ.
ಹ್ಮ್ ಮತ್ತೆ ಇಲ್ಲಿಗೆ ಮೊದಲಿನ ಹೆಸರು ಬಶ್ರಿ ಕಟ್ಟೆ ಅಂತನೋ ಏನೋ ಇದ್ದಿದ್ದಂತೆ.
ಹ್ಮ್ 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 ಬಶೀರಿಕಟ್ಟೆ, ಬಸ್ರಿಕಟ್ಟೆ
ಅಂದ್ರೆ ಬಶ್ರಿ ಕಟ್ಟೆ, ಇವಾಗ basarikatte ಆಗಿದೆ. ಹಾ, basarikatte ದೂರ ಆಗ್ತಿದ್ಯಾ? ನಾನು basarikatte ಜಾತ್ರೆ.
ಹಾಗಾಗಿ ಎಲ್ಲ ಕಟ್ ಕಟ್
ನೋಡೋಣ, ಕೆಳಗಡೆ ಕಮಿಟಿಯವ್ರ ಹತ್ರ ಕೇಳುವ, ಇಲ್ಲಾಂದ್ರೆ ನಮ್ಮ ವೀಕ್ಷಕ ಮಹಾಶಯರಿದ್ದಾರೆ.
ನಮ್ಮ ಇವ್ರು ಏನಾದರೂ ಮಾಹಿತಿ ಗೊತ್ತಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ.
ಹಾ, ಈ ವಿಡಿಯೋ ಆದ್ಮೇಲೆ ಇನ್ನೊಂದು ಸ್ವಲ್ಪ ಸಬ್ಸ್ಕ್ರೈಬರ್ ಸಿಗ್ತಾರೆ ನಮಗೆ, ಅವರಾದ್ರೂ ಹೇಳ್ತಾರೆ.
ಹಾ, ಮಾಹಿತಿ ಹೇಳಿ.
ಹಾ
ಹೌದು, ನಮಗೇನಾದ್ರು ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ, ನಮಗೆ ಗೊತ್ತಿರೋ ಸಾವಿರ ತಿಳ್ಕೊಂಡು ಹೇಳುವ.
ಹ್ಮ್
ಆದ್ರೆ ನಂತರ ಏನಾದರೂ
ಕಳಸದ್ದು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು ಸ್ವಾರ್ಥಗಳಾಗಿ ಬರಬೇಡಿ ಅಂತ. ಬಟ್ ಇವತ್ತೊಂದು ಸ್ವಾರ್ಥ ಹೊತ್ಕೊಂಡ್ ಬಂದಿದ್ದೀನಿ ನಾನು.
ಹಾಂ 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 ಹೌದಾ?
ಹ್ಮ್, ಚೆನ್ನಾಗಿ ಎಲ್ಲ ಮಾತಾಡ್ಲಿ ಅಲ್ಲಿ ಒಂದು ವಿಡಿಯೋಗೆ,
ಹಂಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿ, ವ್ಯೂಸ್ ಜಾಸ್ತಿ ಆಗಲಿ, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಆಗಲಿ.
ನಮ್ದು ಅದೇ ಸ್ವಾರ್ಥ.
ಹಾಂ, ಅಷ್ಟೇ.
ಹ್ಮ್, ಮತ್ತೆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಕೂಡ ಆದಷ್ಟು ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಹೆಚ್ಚು ಜನರ ಜೊತೆಗೆ ನಿಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ಕುಟುಂಬ ಯಾರ್ಯಾರು ಸಿಗ್ತಾರೆ ಎಲ್ಲರ ಜೊತೆ ಹಂಚ್ಕೊಳ್ಳಿ ಅಷ್ಟೇ.
ಎಲ್ಲರ ಜೊತೆ ನಾನು ಹಾಂ
ಪವನವ್ರೆ, ಈಗ ದೇವಸ್ಥಾನ ಬಗ್ಗೆ ಎಲ್ಲ ಅಲ್ಲಿ ಹೇಳಿದ್ವಲ್ಲ, ಈಗ ಅದೇ ದೇವಸ್ಥಾನಕ್ಕೆ ಹೋಗುವ.
ಹ್ಞೂ
ಇಲ್ಲಿ ಕಾಣ್ತಿರುವಂಥದ್ದು ಶ್ರೀ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನ.
ನೋಡಿ, ಜನಾರ್ದನ ಸ್ವಾಮಿ ದೇವಸ್ಥಾನ, basarikatte, Koppa taluk, Chikkamagaluru ಜಿಲ್ಲೆ.
ರಥ ಎಲ್ಲ ಸಿದ್ಧ ಆಗಿದೆ, ದೇವಸ್ಥಾನಕ್ಕೆ ಹೋಗುವ.
ಹ್ಞೂ ಥರ ಮೇಲ್ಗಡೆ ಚಂದ ಇದೆಯಲ್ಲ ನೋಡ್ಲಿಕ್ಕೆ ಆ ಕಡೆಯಿಂದ.
ಹ್ಮ್ ನಾವು ಹೇಳ್ದಾಗೆ ಮೇರ್ತಿ ಪರ್ವತದ ಹಾ ಇದು ಕೆಳಭಾಗದಲ್ಲಿ ದೇವಸ್ಥಾನ.
ಹ್ಞೂ ಹಿಂದೆ ಮೇರ್ತಿ ಪರ್ವತ ಹಿಂದೆ ಕೆಳದಲ್ಲಿ ದೇವಸ್ಥಾನ. ಹ್ಮ್ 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 ಹ್ಮ್. ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ತುಂಬ ವರ್ಷಗಳಿಂದ ಕಟ್ಟುಕಟ್ಲೆ ಇದು ಅಂತೇಳಿ ನಡ್ಕೊಂಡ್ ಬಂದಿದೆ, ಒಂದು ಮನೆತನ ಅಂತೇಳಿ.
ಈ
ಅವರಿದ್ದಾರೆ ನಮ್ಮ ಇಲ್ಲಿ ಅರ್ಚಕರು. ಮತ್ತೆ ಕಟ್ಟುಕಟ್ಲೆ ಅಂದರೆ ಅದು ಹಳೆಯದೊಂದು ಮಾತು, ಅದು ಹಂಗೆ ನಡ್ಕೊಂಡ್ ಬಂದಿದೆ. ಅವರ ಪರಿಚಯನ ಅವ್ರ ಹತ್ರ ಮಾಡ್ಕೊಳ್ಳೋಣ. ಸರ್, ಪರಿಚಯ ನಿಮ್ಮದು?
ವೀಕ್ಷಕರಿಗೆಲ್ಲ ನಮಸ್ಕಾರ. ನನ್ನ ಹೆಸರು ಶುಭಾಂಗ ಅಂತ. ನಾನು ಈ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಭಕ್ತಾದಿಗಳಲ್ಲಿ ಒಬ್ಬ.
ಹಾಂ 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 ಸರ್, ಈಗ basarikatte ಅನ್ನುವಂಥದ್ದು ಎಷ್ಟು ವರ್ಷಗಳ ಇತಿಹಾಸ ಇದೆ, ಮತ್ತು ಈ ಜಾತ್ರೋತ್ಸವ ಅನ್ನುವಂಥ ಎಷ್ಟು ವರ್ಷಗಳಿಂದ ನಡ್ಕೊ ಬಂದಿದೆ?
ಹಾಂ basarikatte ಒಂದು ಇತಿಹಾಸ ಕೇಳಬೇಕು ಅಂತ ಹೇಳಿದ್ರೆ ನಮ್ದು ಇತಿಹಾಸದಲ್ಲಿ ಬಹಳ ಒಂದು ದ್ವಂದ್ವ ಉಂಟು. ಇದು ಒಂದು ಋಷಿಮುನಿಗಳ ಕಾಲದಿಂದನೂ ಆರಾಧನೆ ಮಾಡಿಕೊಂಡು ಬಂದಂತಹ ದೇವರು ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಇದು ಒಂದು ಜನಾಂಗ ಹಿಂದೆ ದಕ್ಷಿಣ ಕನ್ನಡದಿಂದ ಅಲ್ಲಿ ಏನೋ ಒಂದು ಬೇಜಾರಾಗಿ ಅಲ್ಲಿಂದ ವಲಸೆ ಈ ಕಡೆ ವಲಸೆ ಬಂದು ಆ, ಇಲ್ಲಿ ಒಂದು ನೆಲೆಯಾಗಿ ಈ ದೇವರನ್ನು ಆರಾಧನೆ ಮಾಡ್ಕೊಂಡು ಬಂದದ್ದು ಅಂತ basarikatte ಇತಿಹಾಸದಲ್ಲಿ ಇದೊಂದುಂಟು ನಮ್ಗೆ. ಯಾಕೆಂದ್ರೆ ಇಲ್ಲಿ ಯಾವ ಒಂದು ಶಾಸನಗಳ ದಾಖಲೆಯು ಸಿಕ್ಕುದಿಲ್ಲ, ಮತ್ತೆ ಯಾವುದಿಲ್ಲ. ಇದು ನಮ್ಗೆ ಜನಪದದ ಇದರಲ್ಲಿ ಗೊತ್ತ, ಹಾ ಬಾಯಿಂದ ಬಾಯಿಗೆ ಬಂದು ಗೊತ್ತಾದ್ದು ಬಿಟ್ರೆ ಒಂದು ಸರಿಯಾದ ಒಂದು ಮಾಹಿತಿ ಅಂತ ನಮ್ಗೆ ಇತಿಹಾಸದಲ್ಲಿ ಇಲ್ಲ. ಆದ್ರೆ ನಮ್ಮ ಈ ಒಂದು ದೇವಸ್ಥಾನ ಅನ್ನತಕ್ಕಂಥದ್ದು ನಮ್ಮ ಇಲ್ಲಿ ಒಂದು ಎಂಟು ಗ್ರಾಮಕ್ಕೆ ಒಂದು ಶ್ರದ್ಧಾ ಕೇಂದ್ರ, ಎಂಟು ಗ್ರಾಮದ ಭಕ್ತಾದಿಗಳು ಒಟ್ಟು ಸೇರ್ತಕ್ಕಂತಹ ಒಂದು ಶ್ರದ್ಧಾ ಕೇಂದ್ರ ನಮ್ಮ ಈ basarikatte Lakshmi Janardhana ದೇವಸ್ಥಾನ. ಬಸರಿಕಟ್ಟೆಗೆ ಮುಂಚೆ ಕಟ್ಟೆ ಅಂತ ಇತ್ತು ಅಂತ ಕೆಲವರು ಹೇಳ್ತಾರೆ.
ಅದೇ ವಿಶೇಷ.
ಆ ಬದರಿ ಕಟ್ಟೆ basarikatte ಆಗಿದ್ದು ಅಂದ್ರೆ ಈ ಒಂದು ಮಾತಿಂದ ಮಾತಿಗೆ ಹೋಗುವಾಗ ಕಾಲಾನಂತರದಲ್ಲಿ basarikatte ಆಗಿದ್ದು ಅಂತ ಕೆಲವರು ಹೇಳ್ತಾರೆ. ಆ ಅದೇ ಇಲ್ಲಿ ಆರಾಧ್ಯ ದೇವರು ಲಕ್ಷ್ಮೀ ಜನಾರ್ದನ ಸ್ವಾಮಿ. ಇದು ಇನ್ನು ಸುತ್ತ ಒಂದು ಎಂಟು ಗ್ರಾಮ, ಎಂಟು ಗ್ರಾಮ ಅಂದ್ರೆ ನಮ್ಮಲ್ಲಿ ಒಂದು ಸೀಮೆ ಅಂತಾರೆ. ಒಂದು ಸೀಮೆಯ ದೇವರು basarikatte Lakshmi Janardhana ಸ್ವಾಮಿ. ಆ, ಇದು ನಾವಿಲ್ಲಿ ಎಂಟು ಗ್ರಾ ಎಂಟು ಒಂಬತ್ತು ಗ್ರಾಮದ ಭಕ್ತಾದಿಗಳೆಲ್ಲ ಸೇರಿ, ಎಲ್ಲಾ ವರ್ಗದವರು ಸೇರಿ, ಎಲ್ಲ ವರ್ಗಕ್ಕೂ ಒಂದೊಂದು ಕೆಲಸ ಅಂತ ಉಂಟು, ಎಲ್ಲ ವರ್ಗದವರು ಸೇರಿ ಇಲ್ಲಿ ಸೇವೆಯನ್ನು ಮಾಡ್ತಾರೆ.
ಅಂದ್ರೆ ಇಲ್ಲಿ ಸುತ್ತಮುತ್ತ ಎಂಟು ಒಂಬತ್ತು ಹಳ್ಳಿಗಳಿಗೆ.
ಅದರಲ್ಲಿ ಈ ಒಂದು ಜಾತ್ರಾ ಮಹೋತ್ಸವ ಅನ್ನುವಂಥದ್ದು ವಿಶೇಷ. ನಮ್ಮ ಒಂದು ಮುನ್ನೂರ ಅರವತ್ತೈದು ದಿವಸದಲ್ಲಿ ನಾವು ಮೂರು ದಿವಸವನ್ನ
ಹಾ, ಅಂದ್ರೆ ಇದು ವಿಶೇಷ ದಿನ ಅಂದ್ರೆ ಹೇಗೆ ಈಗ ಕೆಲವೊಂದು ಜಾತ್ರೆಗಳು ಅಂದ್ರೆ ಈಗ ಒಂದು ಹಬ್ಬ ದಿನಗಳಲ್ಲಿ ಬರ್ತದೆ, ಈಗ ಕೆಲವೊಂದು ಶಿವರಾತ್ರಿಗೆ ಒಂದು ಜಾತ್ರೋತ್ಸವ ನಡೆಯುವಂಥದ್ದು, ಷಷ್ಠಿಗೆ ನಡೆಯುವಂಥದ್ದಲ್ಲಿ ಇರ್ತದಲ್ಲ, ಈ ಜಾತ್ರೆದ ಒಂದು
ಹಾ ಈ ಒಂದು basarikatte ಜಾತ್ರೆ ಅನ್ನುವಂಥದ್ದು ಮಾಘ ಮಾಘ ಬಹುಳ ಪಂಚಮಿಯ ದಿವಸ ಇಲ್ಲಿ ಸ್ವಾಮಿಗೆ ರಥೋತ್ಸವ ನೆರವೇರುವಂಥದ್ದು. ಮೂರು ದಿವಸದ ಒಂದು ರಥೋತ್ಸವ, ಅದನ್ನು ನಾವು ಶಾಸ್ತ್ರದಲ್ಲಿ ತ್ರಿರಾತ್ರ ಮಹೋತ್ಸವ ಅಂತ ಹೇಳ್ತೇವೆ. ಜನಪದದ ಒಂದು ಸಂಪ್ರದಾಯವನ್ನು ಸೇರಿಸಿಕೊಂಡು ಅದಕ್ಕೆ ಆಗಮ ಶಾಸ್ತ್ರದ ಒಂದು ಮಾರ್ಗದರ್ಶನದಿಂದ, ತಂತ್ರಿಗಳ ಒಂದು ಮಾರ್ಗದರ್ಶನದಿಂದ ಇಲ್ಲಿ ಎಲ್ಲ ಕಲಾಪಗಳಾಗ್ತದೆ. ನಮ್ಗೆ ಈ ದೇವಸ್ಥಾನಕ್ಕೆ ತಂತ್ರಿಗಳು ಕಳಸದಿಂದ ಬರ್ತಾರೆ, ಉದಯಶಂಕರ ಶರ್ಮಾ ಅಂತ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಸೇರಿ ಇಲ್ಲಿ ದೇವರ ಒಂದು ಸೇವೆಯನ್ನು ಮಾಡ್ತೇವೆ. ಎಲ್ಲ ವರ್ಗದವರು ಸೇರಿ, ಎಲ್ಲ ವರ್ಗದ ಒಂದು ಸಹಕಾರದಿಂದ ಇಲ್ಲಿ ಒಳಗಡೆ ಪೂಜೆಯಿಂದ ಹಿಡಿದು ರಥ ಕಟ್ಟುವರ ತನಕ ಎಲ್ಲರಿಗೂ ಅವರೇ ಅವರವರದ್ದೇ ಆದಂತಹ ಒಂದು ಪ್ರಾಮುಖ್ಯತೆ, ವಿಶೇಷತೆ ಅನ್ನುವಂಥದ್ದು ಉಂಟು ಇಲ್ಲಿ, ಜವಾಬ್ದಾರಿ ಅನ್ನುವಂಥದ್ದು ಉಂಟು.
ಜವಾಬ್ದಾರಿ
ಮತ್ತೆ ನೀವು ಈಗ ವಲಸೆ ಬಂದಿದ್ದು ಅಂತ ಹೇಳಿದ್ರಲ್ಲ, ಅದು ಬರೀ ವಿಗ್ರಹವನ್ನು ತಂದಿದ್ದು ಅಂತ ಮಾತ್ರ ಇತ್ತು.
ಹಾ ಅದರ ಬಗ್ಗೆ ನಮಗೆ ಸರಿಯಾದ ಒಂದು ಮಾಹಿತಿ ಸಿಕ್ಕುದಿಲ್ಲ. ಒಂದು ನಮ್ಮ ದೇವಸ್ಥಾನದಲ್ಲಿ ಅಷ್ಟಮಂಗಲ ಪ್ರಶ್ನೆ ಆದಾಗ ಪ್ರಶ್ನೆಯವರು ಹೇಳಿದಂತಹ ಮಾಹಿತಿ ಮತ್ತೆ ಜನರ ಬಾಯಿಂದ ಬಾಯಿಗೆ ಬಂದದ್ದು. ನಾವು ಅಲ್ಲಿ ದಕ್ಷಿಣ ಕನ್ನಡದವರಂತೆ ಇಲ್ಲಿ ಒಂದು ಇಷ್ಟು ಎಂಟು ಗ್ರಾಮದಲ್ಲಿಯೂ ಪ್ರಮುಖವಾಗಿರ್ತಕ್ಕಂಥ ಬ್ರಾಹ್ಮಣರು ಅಂದ್ರೆ ಶಿವಳ್ಳಿ ಬ್ರಾಹ್ಮಣರು. ಶಿವಳ್ಳಿ ಬ್ರಾಹ್ಮಣರಿಗೆ ಮೂಲ ಯಾವುದು ಅಂತ ಕೇಳಿದ್ರೆ ಉಡುಪಿ, ಆಯ್ತಾ. ಆ ಒಂದು ಪ್ರಾಂತ್ಯದಿಂದ ನಾವು ಇಲ್ಲಿಗೆ ದೈವ ದೇವರುಗಳನ್ನೆಲ್ಲ ಕರ್ಕೊಂಡು ಇಲ್ಲಿ ಬಂದದ್ದು ಅಂತ. ನಮ್ಮ ಒಂದು ಸಂಪ್ರದಾಯ ಆ ಒಂದು ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಸಂಪ್ರದಾಯಕ್ಕೆ ತುಂಬಾ ಸಾಮ್ಯತೆ ಉಂಟು. ಮತ್ತೆ ಇಲ್ಲಿ ಬಂದಾದ ಮೇಲೆ ಈ ಮಲೆನಾಡಿನ ಒಂದು ಪರಿಸರಕ್ಕೆ ವ್ಯವಸ್ಥೆಗೆ ಸರಿಯಾಗಿ ನಾವೊಂದು ಸಂಪ್ರದಾಯದ ಚೌಕಟ್ಟಿನಲ್ಲಿ ಹಾ ಚೌಕಟ್ಟಿನಲ್ಲಿ ನಮ್ಮಲ್ಲಿ ಭೂತಕೋಲ ಇದೆಲ್ಲ ನಾಗಾರಾಧನೆ ಎಲ್ಲ ಒಂದು ದಕ್ಷಿಣ ಕನ್ನಡದ ಪದ್ಧತಿಯ ರೀತಿಯಲ್ಲೇ ಉಂಟು.
ಅಲ್ಲಿ ಒಂದು ಲೀನ ಲೀನ ಆಯ್ತು ಅಂತ.
ಆದ್ರೆ ಇಲ್ಲಿ ಒಂದು ಮಲೆನಾಡಿನ ಸಂಪ್ರದಾಯದ ರೀತಿಯಲ್ಲಿ ಆಗ್ತದೆ.
ಮತ್ತೆ ಇಲ್ಲಿ ವಿಶೇಷವಾಗಿ ತುಲಾಭಾರ ನಡೆಯುವಂಥದ್ದು ಇದೆ.
ಆ ತುಲಾಭಾರ ಉಂಟು. ಒಟ್ಟಿಲ್ಲಿ ಮೂರು ದಿವಸ ಪ್ರಮುಖವಾಗಿ ಜಾತ್ರೆ, ಮೂರು ಪ್ಲಸ್ ಎರಡು ನಾವು ತಕೊಳ್ಳೋದು. ಮೂರು ದಿವಸ ಆಗಮೋಕ್ತವಾಗಿ ಮೂರು ದಿವಸ ರಥೋತ್ಸವ ಆಗ್ತದೆ. ಇವತ್ತಿನ ದಿವಸ ಮಾಘ ಬಹುಳ ಚತುರ್ಥಿಯ ದಿವಸ ಒಂದು ಧ್ವಜಾರೋಹಣ, ದಿಂಡಿ ಉತ್ಸವ, ಬಲಿ ಉತ್ಸವಾದಿಗಳು ಅಂದ್ರೆ ಇಷ್ಟೆಲ್ಲ ನಡೀತದೆ. ಆ ದೇವರಿಗೆ ಒಂದು ಕೌತುಕ ಬಂಧನ ಅಂದ್ರೆ ಕಂಕಣ ಕಟ್ಟುದು ಇದೆಲ್ಲ ಸೇರಿ ಆ, ಇವತ್ತಿನ ದಿವಸ.
ಹ್ಮ್ ಹ್ಮ್
ನಾಳೆ ದಿವಸ ಒಂದು ಬ್ರಹ್ಮರಥೋತ್ಸವ ಮಧ್ಯಾಹ್ನ, ರಾತ್ರಿ ಮಹಾರಥೋತ್ಸವ, ಅದರ ಮಾರನೇ ದಿವಸ ದೇವರಿಗೊಂದು ಸಂಧಾನ, ಅವಭೃತ ಸ್ನಾನ ಎಲ್ಲ ಒಟ್ಟು ಮೂರು ದಿವಸ ಆಗಮಶಾಸ್ತ್ರ ನಿರ್ದೇಶನದಂತೆ ತಂತ್ರಿಗಳ ಮಾರ್ಗದರ್ಶನದಲ್ಲಿ ದೇವಸ್ಥಾನದಲ್ಲಿ ರಥೋತ್ಸವ ಅನ್ನುವಂಥದ್ದು ನಡೀತದೆ.
ನಡೀತದೆ. ಮತ್ತೆ ಈ ಒಂದು ಜಾತ್ರೆಯ ರಥೋತ್ಸವ ಇಲ್ಲಿ ಮೇಲ್ಗಡೆ ಎತ್ತರ ಇರುವಂಥದ್ದು, ಅಂದ್ರೆ
ಹಾ ಹಾ
ಮೇಲೆ ಹೋಗಿ
ಹಾ ಮೇಲೆ ಹೋಗ್ಬೇಕು, ಅಪ್ಪಲ್ಲಿ ಎಳ್ಕೊಂಡು ಹೋಗ್ಬೇಕು, ಅದೊಂದು ದೇವರ ಪವಾಡ ಅಂತಾನೆ ಹೇಳ್ಬೋದು.
ಹಾ ಹಾ ನಮ್ಮಲ್ಲಿ ರಥ ಕಟ್ಟಲಿಕ್ಕೆ ಒಂದು ಸಮುದಾಯ ಉಂಟು, ಗೌಡರ ಸಮುದಾಯ ಉಂಟು.
ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ? ಹಾ
ಅವರು ರಥಸಪ್ತಮಿಯಿಂದ ಹಿಡಿದು ಜಾತ್ರೆ ತನಕ ಅತ್ಯಂತ ನಿಷ್ಠೆಯಲ್ಲಿ ಈ ದೇವಸ್ಥಾನದಲ್ಲಿ ಒಂದು ಏನಿರ್ಬೋದು, ನಮ್ಮ ರಥ ಎಳೆಯುವುದು ಇದರಲ್ಲಿ ಕಾಡಿಂದ ಬಳ್ಳಿ, ಈ ಆ ಸಂಪ್ರದಾಯ ಇನ್ನೂ ಉಂಟು ನಮ್ಮಲ್ಲಿ.
ಬಳ್ಳಿ
ಕಾಡಿಂದ ಒಂದು ಬಳ್ಳಿಯನ್ನೆಲ್ಲ ತಂದು ಆ ಸಂಪ್ರದಾಯದಲ್ಲಿ ಪೆಟ್ನೆ ಕೊಡೋರು, ಅದೆಲ್ಲ ಒಂದು ಒಳ್ಳೆ ವ್ಯವಸ್ಥೆಯಲ್ಲಿ ನಮ್ಮಲ್ಲಿ ನಡೀತುಂಟು. ಅವ್ರು ರಥಸಪ್ತಮಿಯಿಂದ ಹಿಡಿದು ಆ ಈ ಜಾತ್ರೆ ಮುಗಿಯೋ ತನಕ, ನಾಡ್ದು ಹನುಮಂತನ ಹಣ್ಕಾಯಿ ಅಂತ ಎರಡು ಮೂರು ಪ್ಲಸ್ ಎರಡು ಅಂತ ಹೇಳಿದ್ನಲ್ಲ, ಕೊನೆಯ ದಿವಸ ಹನುಮಂತನ ಹಣ್ಕಾಯಿ ಪರಿವಾರ ದೇವರಿಗೆಲ್ಲ ಪೂಜೆ ಇರ್ತದ. ಅಲ್ಲಿಯ ತನಕ ಅವರಿಗೆ ಒಂದು ಅಚ್ಚುಕಟ್ಟಾಗಿ ಒಂದು ಕೆಲಸವನ್ನು ಮಾಡ್ತಾರೆ. ಅವರದ್ದು ಒಂದು ಶ್ರಮ ಈ ಮೇಲೆ ರಥ ಹೋಗ್ಲಿಕ್ಕೆ ಬಹಳ ಉಂಟು ಆಯ್ತಾ.
ಮತ್ತೆ
ದೇವರ ಅನುಗ್ರಹ, ದೇವರ ಅನುಗ್ರಹದಲ್ಲಿ ಹಾ ಭಕ್ತರ ಒಂದು ಭಕ್ತಿ, ಎರಡರಲ್ಲಿ ಒಂದು ಈ ರಥೋತ್ಸವ ಅನ್ನುವಂಥದ್ದು ಬಹಳ ಚೆನ್ನಾಗಿ ಆಗ್ತದೆ.
ಮತ್ತು ಪ್ರಯತ್ನ ಮತ್ತೆ ಶ್ರಮ. ಹಾ ಹೌದು
ನಾವು ಯಾಕೆಂದ್ರೆ ಈ ರಥ ಬೀದಿ ಅನ್ನುವಂಥದ್ದು ನಾವು ಎಲ್ಲೂ ಈ ತರ ನೋಡ್ಲಿಲ್ಲ ಆಯ್ತಾ.
ಹೌದು ಹೌದು.
ಹಾಗಾಗಿ ಹಾ
ಅಂದ್ರೆ ತುಂಬಾ ಅಪ್ಪಿದೆ ಇದು ಹೇಳುವಂಥದ್ದು.
ಅಪ್ಪಿದೆ. ಹೌದು.
ಮತ್ತೆ ಇನ್ನೊಂದು ಹೇಳಿದಾದ್ರೆ, ಈಗ ಬೇರೆ ಎಲ್ಲೇ ರಥೋತ್ಸವ ನಡೆದ್ರು ಹಗ್ಗದಲ್ಲಿ ಎಳೆಯುವಂಥದ್ದು, ಇಲ್ಲಿ ಬಳ್ಳಿಲಿ ಅಂದ್ರೆ ಮೊದ್ಲಿನಿಂದ ಇದು ಪದ್ಧತಿ ಇದ್ದದ್ದ, ಅಂದ್ರೆ ಅದನ್ನ ನೀವು ಅದನ್ನ ಈಗ
ಹ್ಮ್ ಹಾ ಬಳ್ಳಿಯಲ್ಲಿ ಹಾ ಹಾ ಮೊದ್ಲಿಂದನೂ ಇದ್ದಂತಹ ಪದ್ಧತಿ. ಆ ರಥ ಕಟ್ಲಿಕ್ಕೆ ಒಂದು ಇಷ್ಟುಂತ ಮನೆ ಅಂತ ಉಂಟು. ಹೊನ್ನಗುಂಡಿ ಗ್ರಾಮದವರಾಗಿರ್ಬೋದು, ಚನ್ನೆಕಲ್ಲು ಗ್ರಾಮದವರಾಗಿರ್ಬೋದು, ಬೇರೆ ಒಂದಷ್ಟು ಗ್ರಾಮದವರಿದ್ದಾರೆ. ಅವರೆಲ್ಲ ಸೇರಿ ಒಂದು ಒಟ್ಟುಗೂಡಿ ಆ, ರಥವನ್ನು ಕಟ್ಟುತ್ತಾರೆ. ಅವರಿಗೆ ಅಂತ ಒಂದು ಇದುಂಟು, ಎಂತ ಕ್ರಮ ಉಂಟು, ಪೆಟ್ನೆ ಕೊಡುವುದು ಅಂದ್ರೆ ಅದಕ್ಕೆ ಸರಿಯಾಗಿ ಅವರವರಲ್ಲಿ ಒಂದು ಇದುಂಟು, ಆ ಸಂಪ್ರದಾಯದಲ್ಲಿ ಹಾ ಉಂಟು.
ಅವರದ್ದು ಸಂಪ್ರದಾಯ ಕ್ರಮಗಳೆಲ್ಲ ಇರ್ತದೆ ಪದ್ಧತಿಗಳು
ಆ ಇದರಲ್ಲಿ ಅವರು ಪೆಟ್ನೆಲ್ಲ ಕೊಟ್ಟು ಆ ರಥ, ಅದೇ ರಥ ಹೋಗ್ಲಿಕ್ಕೆ ಒಂದು ಮುಖ್ಯ ಕಾರಣ ಅದೇ ಅವರ ಒಂದು ಶ್ರಮ, ದೇವರ ಒಂದು ಅನುಗ್ರಹ, ಭಕ್ತರ ಭಕ್ತಿ ಇಷ್ಟು. ಹಾ ಹ್ಮ್
ಮತ್ತೆ ಆ ಒಂದು ಬಳ್ಳಿಯನ್ನ ಈಗ ಈ ವರ್ಷನೇ ನೋಡಿರ್ತಾರಂತೆ, ಹೌದಾ? ಈಗ ಅಂದ್ರೆ ಕಾಡಿನಲ್ಲಿ ಅದು ಕಾಡಿಂದ ತರುವಂತದ್ದಲ್ಲ ಬಳ್ಳಿ.
ಅಂದ್ರೆ ವರ್ಷಕ್ಕಿಂತ ಮುಂಚೆ ನೋಡಿರ್ತಾರೆ ಅಂತ, ಅಂದ್ರೆ ನಿಗದಿ ಮಾಡಿರ್ತಾರೆ ಅಂತ.
ಅಂದ್ರೆ ಅದು ಒಂದಿಷ್ಟು ಜಾಗಗಳಿದಾವೆ,
ಹಾ
ಹಾ,
ಅಂದ್ರೆ ಇಂತಿಂತಲ್ಲಿ ಸಿಕ್ಕತ್ತೆ ಅಂತ ಆ ಸ್ಥಳಕ್ಕೆ ಹೋಗಿ ಅಲ್ಲಿರುತ್ತೆ ನೋಡಿ ಅಲ್ಲಿ ಇದು ಮಾಡುತ್ತೆ.
ಹಾ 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 ಅಂದ್ರೆ ಅದು ವರ್ಷದ ವರ್ಷಕ್ಕೆ ಚೇಂಜ್ ಮಾಡಬೇಕು ಬಳ್ಳಿ ಅಂತ.
ಹಾ, ಚೇಂಜ್ ಮಾಡ, ಹಾ ಅದು ಮುಗಿಯುತ್ತೆ.
ಹೌದು.
ಈ ವರ್ಷ ಒಂದು ಮತ್ತೆ ಮುಗಿಯುತ್ತೆ,
ಹಾ, ಈ ವರ್ಷಕ್ಕೆ ಅದರದ್ದು ಮುಗೀತು, ನೆಕ್ಸ್ಟ್ ಬೇರೆ
ಹಾ
ನೆಕ್ಸ್ಟ್ ಇದು
ತರಬೇಕು.
ಬಳ್ಳಿ ಅಂದ್ರೆ ಯಾವ ಬಳ್ಳಿಯ ಹೆಸರು ಏನಾದ್ರು ಹೇಳುವಂಥದ್ದು?
ಹೆಸರು ಏನಾದ್ರು ಗೊತ್ತಾ?
ಬೀಳು ಬಿಳಿ ಬೇಳು ಅಂತ ಬೀಳು ಬಿಳಿ ಬೀಳು ಅಂತ ಹೇಳ್ತಾರೆ.
ಬಿಳಿ ಬೀಳು ಅಂತ.
ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಯಾಕಂದ್ರೆ ನಮ್ಗೆ ಎಲ್ಲ ಆಚರಣೆಗಳು ಇರೋದು ಒಳಗೆ ಆದ್ರಿಂದ.
ಓಕೆ.
ಮತ್ತೆ ಇದು ಒಂದು ಹೆಬ್ಬಾರ್ ಮನೆತನಕ್ಕೆ ಸೇರ್ಪಟ್ಟಿದ್ದು ಅಂತ ಒಂದು ನಾಲ್ಕು.
ಹಾ ಅವರು ಈಗ ಎಂಟು ಒಂದು ಗ್ರಾಮ ಅಂತ ಹೇಳಿದ್ನಲ್ಲ, ಎಂಟು ಗ್ರಾಮಕ್ಕೆ ಒಂದು ಸೀಮೆಯ ಮುಖ್ಯಸ್ಥರು ಅಂತ ಹಿಂದೆ ಒಂದು
ಹಾ ಹಾ ಹಾ
ಹಾ
ಮುಖ್ಯಸ್ಥರು ಅಂತ ಅವರು ಆ ಮನೆಯವರು ಆಯ್ತಾ. ಅವರು ಈ ದೇವಸ್ಥಾನದ ಆಡಳಿತ ವರ್ಗದಲ್ಲಿ ದೇವಸ್ಥಾನದ ಆನುವಂಶಿಕ ಮೊಕ್ತೇಸರರಾಗಿ ಅವರಿಗೆ ಸಂಬಂಧಪಟ್ಟ ದೇವಸ್ಥಾನ.
ಹಾ ಹಾ
ಎಂಟು ಗ್ರಾಮದ ಎಲ್ಲ ಭಕ್ತಾದಿಗಳು ನಮ್ಮಲ್ಲಿ ನಡ್ಕೊಳ್ತಾರೆ. ಅಂದ್ರೆ ಅವ್ರ ಗ್ರಾಮಕ್ಕೆ ಮುಖ್ಯಸ್ಥರು, ಗ್ರಾಮಕ್ಕಲ್ಲ ಸೀಮೆಗೆ ಮುಖ್ಯಸ್ಥರು.
ಮುಖ್ಯಸ್ಥರು ಸೀಮೆ ಅಂದ್ರೆ ಅವರ ಮೊದಲು ಅವರ ಮನೆತನದಿಂದ ಬಂದಂತದ್ದಾಗಿ
ಹಾ
ಹ್ಮ್
ಹ್ಮ್ ಹಾ
ಅನುವಂಶೀಯವಾಗಿ ಅವರ ಒಂದು ಮನೆತನ ಈಗ ಒಂದು ಪ್ರಾಮುಖ್ಯತೆ ದೃಷ್ಟಿನೇ ನೋಡುವಂಥದ್ದು.
ಹಾ ಹೌದು, ಹಾ ನಡೆಸ್ಕೊಂಡು ಬರ್ತಿದ್ದಾರೆ ಆಡಳಿತ ವರ್ಗದ.
ಅವರೊಟ್ಟಿಗೆ ಗ್ರಾಮಸ್ಥರು ಸೇರಿ ಇದನ್ನ ನಡ್ಸ್ಕೊಂಡು ಬರ್ತಿರುವಂತ ಸರ್ಕಾರದ ಅಧೀನ ಏನಿಲ್ಲ ಇದ್ರಲ್ಲೆಲ್ಲ.
ಸರ್ಕಾರದ್ದೇನಿಲ್ಲ.
ಹೌದು.
ಹ್ಮ್
ಹ್ಮ್.
ಈಗ
ಅವ್ರ ಮೇಯ್ನು ಅಂದ್ರೆ ಬೆತ್ತದ ಕೊಳಲು ಅಂತ ಹೇಳಿ ಅವ್ರ ಮೇಯ್ನು, ಅವ್ರ ಜೊತೆನೆ ನಾವು ಬಂದಿದ್ದು ಅಂತ, ಅವ್ರು ಬಂದಿರುವಂಥದ್ದು ಅವ್ರ ಜೊತೆ.
ಹಾಂ ಹಾಂ. ಸ್ಟಾರ್ಟಿಂಗ್ ಅವ್ರು ಬಂದಿರುವಂಥದ್ದು, ಆಮೇಲೆ
ಅವ್ರು ಅಂದ್ರೆ ಅವ್ರ ಜೊತೆ ಅಲ್ಲಿ ಅಲ್ಲಿ ಕನ್ನಡ ಜಿಲ್ಲೆಯಲ್ಲಿ ಇದ್ದಾಗ ಅವ್ರ ಜೊತೆಲಿ ಇದ್ದವರು ಎಲ್ಲ ಒಟ್ಟಾಗಿ ಎಲ್ಲರೂ ಅಂದ್ರೆ ಗೌಡ್ರುಗಳು ಬೇರೆ ಇದೆಲ್ಲ ಇದಾರಲ್ಲ, ಅವ್ರ ಮನೆಯಲ್ಲಿ ಕೆಲಸ ಅವರು ಒಟ್ಟಿಗೆ ಬಂದಿದ್ದು ಅಂತ ಇಲ್ಲಿ ಇದ್ರ.
ಹಾಂ ಒಟ್ಟಾಗಿ ಬಂದಿರು, ಎಲ್ಲ ಪಂಗಡದವರು ಒಟ್ಟಾಗಿ ಬಂದಿರುವಂಥದ್ದು. ಗಿಂಡಿ ರಥ ಅನ್ನುವಂಥದ್ದು
ಹಾ, ಅದು ಇವತ್ತು ಸಾಯಂಕಾಲ ಧ್ವಜಾರೋಹಣ ಆಗಿ ರಾತ್ರಿ ದೇವರಿಗೆ ಕೌತುಕ ಕಟ್ಟಿ ಆದ್ಮೇಲೆ ಒಂದು ಸಣ್ಣ ರಥೋತ್ಸವ ಆಗ್ತದೆ. ಆ ರಥೋತ್ಸವಕ್ಕೆ ಉಪಯೋಗಿಸುವಂತಹ ರಥ ಅದು. ಆ
ಅದನ್ನೀಗ ನಾವು ತುಂಬ ಕಡೆ ನೋಡಿದ್ದೀವಿ. ಗಿಂಡಿ ರಥ ಅನ್ನುವಂಥದ್ದು ಸ್ಟಾರ್ಟಿಂಗ್ ಎಳೆಯುವಂಥದ್ದು, ದೊಡ್ಡ ರಥಕ್ಕಿಂತ ಮೊದಲು.
ಹಾ ಹಾ
ಅದ್ರದ್ದು ಅದೇನು ವಿಶೇಷ ಅಂತ, ಫಸ್ಟ್ ಎಳೆಯುವಂಥದ್ದು ಏನು ಅಂತ?
ಅದು ಒಂದು ಕ್ರಮ ನಡ್ಕೊಂಡು ಬಂದಿದೆ ಸಂಪ್ರದಾಯದಲ್ಲಿ. ಅದಕ್ಕೆ ಪುಷ್ಪರಥ ಅಂತ ಅಂದ್ರೆ ಆ, ಆ ಒಂದು ಪುಷ್ಪರಥ ಅಂತ ಶಾಸ್ತ್ರದಲ್ಲಿ ಹೇಳ್ತಾರಂತೆ.
ಹಾಂ ಹಾಂ ಹಾಂ
ಆ ಇದು ಹಿಂದಿನ
ಈಗ ಮಧ್ಯಾಹ್ನದಲ್ಲಿ ಗಣಪತಿ ಹೋಮ ಎಲ್ಲ ಮಾಡಿದಾರೆ ಅಂದ್ರೆ ವಿಘ್ನವನ್ನು ಉಂಟು ಮಾಡುವವನು ವಿಘ್ನವನ್ನು ಹೋಗಲಾಡಿಸೋನು, ಅವನ ಆರಾಧನೆಯನ್ನು ಮಾಡಿಕೊಂಡು ದೇವರನ್ನ ಇದು ಮಾಡಿದ ಮೇಲೆ ಒಂದು ಉತ್ಸವ ಆಗ್ಬೇಕು.
ಹಾಂ
ರಾತ್ರಿ ಮೂರು ರಾತ್ರಿ ಕಳಿಬೇಕಲ್ಲ, ತ್ರಿರಾತ್ರಿ, ಅದು
ಹಾ
ಹಾಂ ಹಾಂ.
ಮೂರು ರಾತ್ರಿ ಕಳಿಯೋಕ್ಕೋಸ್ಕರವಾಗಿ ಒಂದು ದಿನ ಇದು ಮಾಡುವಂಥದ್ದು. ದಿಂಡಿಯನ್ನ ಚಿಕ್ಕ ರಥದಲ್ಲಿ ಕೂರಿಸಿ, ಚಿಕ್ಕ ದೊಡ್ಡ ರಥದಲ್ಲಿ ಕೂರಿಸಿದ ಮೇಲೆ ಚಿಕ್ಕ ರಥದಲ್ಲಿ ಕೂರಿಸ್ಲಿಕ್ಕೆ ದೇವರನ್ನ ಆಗಲ್ಲ.
ಮತ್ತೆ ಆಗಲ್ಲ, ಹಾಗಾಗಿ ಹಾಗೆ.
ಹಾಗಾಗಿರೋದ್ರಿಂದ ಅದನ್ನು
ಮತ್ತೆ ಇನ್ನೊಂದು ಈ ದೇವಸ್ಥಾನದ ಪರಿವಾರ ದೈವಗಳು ಅಂತ ಇಲ್ಲಿ ತುಂಬ ನೋಡಿದ್ವಿ ನಾವು, ಗುಡಿ ಗುಡಿಗಳು
ಹಾ ಪರಿವಾರ ದೈವಗಳು ನಮ್ಮಲ್ಲಿ ಇಲ್ಲಿ ರಾಜನ್ ದೈವ ಕೊಡಮಣಿತ್ತಾಯನಿಂದ ಹಿಡಿದು ಕೊರಗ ಕೊರಗನವರೆಗೂ ಎಲ್ಲಾ ದೈವಗಳು ಉಂಟು. ಕೊಡಮಣಿತ್ತಾಯ, ವ್ಯಾಘ್ರಚಾಮುಂಡಿ, ಅದಾಗಿ ಜಟ್ಟಿಗ, ಆ ಮತ್ತೆ ಒಂಟಿ ಪಂಜುರ್ಲಿ, ಕೊರಗ, ಇಷ್ಟು ದೈವಗಳು ಮತ್ತೆ ಉರಿಭೂತ, ಇಷ್ಟು ಪರಿವಾರಗಳಾಗಿ ನಮ್ಮಲ್ಲಿ ಇಲ್ಲಿ ಒಂದು ಕ್ಷೇತ್ರ ರಕ್ಷಣೆಗಾಗಿ ಇಷ್ಟೊಂದು.
ಒಂಟಿ ಪಂಜುರ್ಲಿ ಆಂಜನೇಯನ ಬೇರೆ ಇದೆ.
ಹಾ
ಇದೆಯಾ? ಉರಿಭೂತ ಅವರು ಅದೊಂದು
ಹಾ ಅದೊಂದು ಕಾರಣಿಕ ದೈವ. ಈ ಎಂತಾದ್ರೂ ಉರಿ ಸಮಸ್ಯೆ ಅಂತ ಇದ್ರೆ ಅದಕ್ಕೊಂದು ಹೇಳ್ಕೊಂಡ್ರೆ ಪರಿಹಾರ ಆಗ್ತದೆ ಅಂತ ಒಂದು
ನಂಬಿಕೆ.
ನಂಬಿಕೆ.
ಕೊಟ್ಟು ಆಗತ್ತೆ, ಮಾಡುತ್ತಾರೆ.
ನಂಬಿಕೆ ಉಂಟು, ಆಗುತ್ತೆ. ಹ್ಮ್
ಮತ್ತೆ ಇಲ್ಲೇ ಮೇಲ್ಗಡೆ ಒಂದು ಗಣಪತಿ ದೇವಸ್ಥಾನ ಇದೆ, ಅದಕ್ಕೂ ಇದಕ್ಕೆ ಏನಾದರೂ ಸಂಬಂಧ ಇದೆ ಆ ದೇವಸ್ಥಾನಕ್ಕೆ?
ಹಾ ಇಲ್ಲ, ಅದೊಂದು ಸಂಬಂಧ ಏನಿಲ್ಲ, ಅದೊಂದು ಗ್ರಾಮ ದೇವಸ್ಥಾನ. ಇದೇ ರೀತಿಯಾಗಿ ಅದೊಂದು ಗ್ರಾಮ ದೇವಸ್ಥಾನ ಒಳ್ಳೆ ಒಂದು ಪರಿಸರದಲ್ಲಿ ಉಂಟು.
ಹಾ ಹಾ ಹೌದು ಹೌದು,
ಹಾ
ಹ್ಮ್ ಹ್ಮ್
ಒಂದು ಮೇಲೆ ಆಗಿ ಒಂದು ಒಳ್ಳೆ
ಹಾ ದೇವಸ್ಥಾನ ಒಂದು ದೇವ ಒಂದು ಊರಿನ ಒಂದು ಎತ್ತರ ಜಾಗದಲ್ಲಿ ಉಂಟು, ಒಳ್ಳೆ
ಅಂದ್ರೆ ಅದು ಗಣಪತಿ ಮೊದಲು ಇಲ್ಲಿ ಉಗ್ರ ಇವರೆಲ್ಲ ಸೇರಿ ಅಲ್ಲೊಂದು ಗಣಪತಿಯನ್ನು ಇಡ್ತಿದ್ರು. ಭಾದ್ರಪದ ಮಾಸದಲ್ಲಿ ಗಣಪತಿ ಚೌತಿಯಲ್ಲಿ ಗಣಪತಿಯನ್ನು ಮೂರ್ತಿ ಮಾಡ್ತಾ ಇದ್ರಲ್ಲ ಮೂರು ದಿವಸ, ಹಾಗೆ ಇಡ್ತಾ ಇಡ್ತಾ ಇದು ಮಾಡಿ ಅದನ್ನು ದೇವಸ್ಥಾನ ಕಟ್ಟಿದ್ದಾರೆ ಒಂದು ಜಾಗ.
ಹ್ಮ್ ಹ್ಮ್. ಮತ್ತೆ ಇನ್ನು ಕೇಳೋದಂತಂದ್ರೆ ಈ ಬಸರಿಕಟ್ಟೆಗೆ ವಿಶೇಷ ಅಂದ್ರೆ ನಮ್ಮ ಮೇರ್ತಿಕನ್ ಗುಡ್ಡ.
ಮೇರ್ತಿಗುಡ್ಡ. ಹಾ
ಹೌದು, ಅದು ಮೇರುತಿ ಗುಡ್ಡನ ಮೇರ್ತಿ ಗುಡ್ಡನ?
ಮೇರ್ತಿಗುಡ್ಡ ಅಂತ ಹೇಳುದು.
ಹಾಂ ಹಾಂ.
ಆ ಅದೇ ಆ ಗುಡ್ಡ ನಮ್ಗೆ ಈ ಪ್ರಾಕೃತಿಕವಾಗಿ ಈ ಪರಿಸರ ಚೆನ್ನಾಗಿರ್ಲಿಕ್ಕೆ ಆ ಗುಡ್ಡ ಒಂದು ಪ್ರಮುಖ ಕಾರಣ ಅಂತ ಹೇಳಿದ್ರೆ ಅದು. ಹಿಂದೆ ನಾನು ಹೇಳಿದ್ನಲ್ಲ ಬದರಿಕಟ್ಟೆ ಅಂತ, ಋಷಿ ಮುನಿಗಳು ಅಲ್ಲಿ ತಪಸ್ ಮಾಡ್ತಿದ್ರಂತೆ, ಅದರಿಂದ ಈ ಊರಿಗೆ ಬದರಿಕಟ್ಟೆ ಅಂತ ಒಂದು ಹೆಸರು ಬಂದದ್ದು ಅಂತಲೂ ಒಂದು ಇದುಂಟು, ಪ್ರತೀತಿ ಉಂಟು, ಒಂದು ನಂಬಿಕೆ ಉಂಟು.
ಹೌದು ಹೌದು.
ಅಲ್ಲಿ ಒಂದು ಇದೆಲ್ಲ ಸಣ್ಣ ಗುಹೆ ಉಂಟು, ಮತ್ತೆ ತಪ್ಸಾಣೆ ಅಂತ ಅಲ್ಲಿ ಒಂದು ಗಣಪತಿ ದೇವಸ್ಥಾನ ಉಂಟು. ಊರವರೆಲ್ಲ ಒಂದು ವರ್ಷಕ್ಕೊಮ್ಮೆ ಹೋಗಿ ಅಲ್ಲಿ ಪೂಜೆ ಮಾಡಿ ಆ ಮೇರ್ತಿ ಗುಡ್ಡಕ್ಕೆ ಹೋಗಿ ಅಲ್ಲಿ ಮೇರ್ತಿ ಗುಡ್ಡದ ಮೇಲೂ ಒಂದು ಗಣಪತಿ ಉಂಟು, ಅಲ್ಲೆಲ್ಲ
ಅಲ್ಲಿ ಸಹ ಉತ್ಸವ ಏನಾದ್ರು ನಡೀತದ?
ಇಲ್ಲ ಇಲ್ಲ, ವರ್ಷಕ್ಕೊಂದು ಸಲ
ಇಲ್ಲ
ವರ್ಷಕ್ಕೊಮ್ಮೆ.
ಇದಾಗುವಂಥದ್ದು.
ಆದ್ರೆ ಒಂದು
ಅಲ್ಲಿ ನೀರು ಬ ಅಲ್ಲಿ ಇಲ್ಲಿಗೆ ಕುಡಿಲಿಕ್ಕೆ ಬರುವಂಥದ್ದು ನೀರು ಅಲ್ಲಿಂದಲೇ ಬರುತ್ತೆ.
ಅಲ್ಲಿಂದ ಬರುವಂತ ಮತ್ತೆ ಅಲ್ಲಿ
ದೇವರ ನಿತ್ಯಾಭಿಷೇಕಕ್ಕೂ ನೀರು ಆ ಗುಡ್ಡದ ಬುಡದಿಂದನೇ ಇಲ್ಲಿಗೆ ಬರುದು.
ಹಾ ಹಾ ಮತ್ತೆ ಈಗ ಮಳೆ ಬರ್ಲಿಕ್ಕೆಲ್ಲ ಕೆಲವು ದೇವಸ್ಥಾನಗಳಲ್ಲೆಲ್ಲ ಪೂಜೆ ಮಾಡ್ತಾರೆ, ಹಾಗೆ ಅಲ್ಲಿಗೆ ಹೋಗೋದು.
ಹಾ, ಮೇರ್ತಿ ಗುಡ್ಡದಲ್ಲಿ ನಾವೊಂದು ಅದೊಂದು ಪ್ರತೀತಿ. ನಮ್ಮ ಹೊನ್ನಗುಂಡಿಯಲ್ಲಿ ದುರ್ಗೆಯ ಉತ್ಸವ ಆಗಿ ಮತ್ತೆ ಮೇರ್ತಿ ಗುಡ್ಡದಲ್ಲಿ ಒಂದು ಪೂಜೆ ಆದ್ರೆ ಒಂದು ಮಳೆ ಬರ್ತದೆ ಅಂತ ನಮ್ದೊಂದು ಪ್ರತೀತಿ. ಅದು ಇಷ್ಟು ವರ್ಷದಿಂದನೂ ಆಗ್ತಾ ಬಂದಿದೆ. ಈ ವ್ಯತ್ಯಾಸ ಆಗಿದೆ ಯಾಕೆಂದ್ರೆ ಈಗ ನಾವು ಮಾನವ ನಿರ್ಮಿತ ನಮ್ಮ ಒಂದು ಆ, ಗೊತ್ತಲ್ಲ ನಿಮಗೆ ಮಾನವ ಪ್ರಕೃತಿಗೆ ಎಷ್ಟು ತೊಂದರೆ ಮಾಡ್ತಿದ್ದಾನೆ ಅಂತ. ಆ ಇದರಿಂದ ಒಂದು ವ್ಯತ್ಯಾಸ ಆಗಿದೆ. ಆದ್ರೆ ಅದೊಂದು ನಂಬಿಕೆ ಉಂಟು. ನಮ್ಮ ನಂಬಿಕೆಗೆ ದೇವರು ಒಳ್ಳೆ ರೀತಿ ಫಲ ಕೊಟ್ಟಿದ್ದಾನೆ.
ಓಕೆ, ಮತ್ತೆ ಇನ್ನು ಈ ದಿಂಡಿ ರಥ ಅನ್ನೋ ಸಹ
ಹ್ಮ್
ಹ್ಮ್ ಬಳ್ಳಿಯಲ್ಲಿ ಹೇಳಿ ಅಂತ.
ಹಗ್ಗದಲ್ಲಿ ಎಳೆಯುವಂಥದ್ದು ಬಳ್ಳಿಯ
ಹಾ,
ಇಲ್ಲಿ
ಸಹ ಹೊರಗಡೆ ಸಹ.
ಎಲ್ಲ ಹಾ ಬಳ್ಳಿಯಲ್ಲಿ ಹೇಳಿ.
ಎಲ್ಲ ರಥವನ್ನು ಕೂಡ ಇಲ್ಲಿ ಬಳ್ಳಿಯಲ್ಲೇ ಎಳೆಯುವಂಥದ್ದು.
ಹಾ, ಈ ಉತ್ಸವ ಹಾ
ಹ್ಮ್ ಅಂದ್ರೆ ಒಂದು ಇದಕ್ಕಿಟ್ಟಿರುವಂಥದ್ದಷ್ಟೇ. ಆ ಇದಿದೆಯಲ್ಲ ಪ್ಲಾಸ್ಟಿಕ್ ದಾರ ಇದೆಯಲ್ಲ, ಅದು ಗ್ರಿ ಹಿಡ್ಕೊಳ್ಳಿಕ್ಕೆ ಗ್ರಿಪ್ಪಿಗೆ ಮೇಯ್ನ್ ಇರುವಂಥದ್ದು ಅದೇ.
ಹಾ ಹಾ ಗ್ರಿಪ್ಪಿಗೆ ಬಳ್ಳಿ.
ಅದು ರಾತ್ರಿ ಎಳಿಲಿಕ್ಕೆ ಇದನ್ನ ಮಾಡ್ತಾರೆ,
ಈಗ
ಹ್ಮ್
ಹಗಲು ಆ ಬಳ್ಳಿಯಲ್ಲೇ ಇದು ಮಾಡೋದು. ಆ ಬಳ್ಳಿನೂ ಇರುತ್ತೆ ರಾತ್ರಿಯು.
ಈಗ
ನಾಲ್ಕು ಹಗ್ಗಗಳು ಇರ್ತವೆ, ಇದೆರಡು ಅದೆರಡು ನಾಲ್ಕು
ಈಗ ರಥೋತ್ಸವ ಈ ದೇವಸ್ಥಾನದಿಂದ ಸಾ ಹೀಗೆ ಸಾಗಿ ಯಾ ಹೇಗೆ ಬೀದಿ ಎಲ್ಲಿ?
ಇಲ್ಲಿಂದ ಸೀದಾ ಹೋಗಿ ಅಲ್ಲಿ ಮೇಲೆ ಮಂಜಿನ ಕಟ್ಟೆ ಅಂತ ಉಂಟು. ದೇವರು ನಾಡ್ದು ರಥೋತ್ಸವದ ಮಾರನೇ ದಿವಸ ಸಂಧಾನಕ್ಕೆ ಮೃಗಯಾತ್ರೆಗೆ ಅಂತ ಹೋಗ್ತಾರೆ. ಅಂದ್ರೆ ವನಬೇಟೆ ಅಂತ. ದೇವರು ಬೇಟೆ ಆಡ್ಲಿಕ್ಕೆ ಹೋಗುದಂತೆ. ಅಂದ್ರೆ ಕಾಡಲ್ಲಿ ರಾಕ್ಷಸರೆಲ್ಲ ದುಷ್ಟ ದುಷ್ಟ ಮೃಗಗಳ ಒಂದು ರೂಪದಲ್ಲಿ ಇರ್ತಾರಂತ, ಅವರನ್ನು ಕೊಲ್ಲಿಕ್ಕೆ ಅಂತ ದೇವರು ಹೋಗುವಂಥದ್ದು. ಅದಕ್ಕೆ ಪ್ರತೀಕವಾಗಿ ಒಂದು ಅಲ್ಲಿ ಕಟ್ಟೆ ಉಂಟು, ಆ ದೊಡ್ಡ ಮರ ಉಂಟು ನೋಡಿ, ಆಲ್ಗೋಳಿ ಮರ ಅಲ್ಲ.
ಹೌದು ಹೌದು, ಬಸ್ ಸ್ಟ್ಯಾಂಡ್.
ಹಾ, ಅಲ್ಲಿ ಅಲ್ಲಿ ತನಕ ನಮ್ದು ಈ ರಥ ಬೀದಿ ಉಂಟು.
ಹಾ ಹಾ ಹಾ
ಆ, ಅಲ್ಲಿಂದ ಸೀದಾ ಇಲ್ಲಿಂದ ಸೀದಾ ರಥ ಹೋಗಿ ಅಲ್ಲಿ ಹೋಗಿ ವಾಪಸ್ ಹೀಗೆ
ಹಾ ಹಾ
ಬರೋದು.
ಸುತ್ತಾಕಿ ಬರುದು.
ಈಚೆಯಿಂದ ಹೋಗುವಂಥದ?
ಹಾ, ಇಲ್ಲಿಂದ ಸೀದಾ ಪ್ರದಕ್ಷಿಣೆ ಪ್ರದಕ್ಷಿಣಾಕಾರದಲ್ಲಿ ಬರುವಂತದ್ದು.
ಹಾ, ಇಲ್ಲ ಹೋಗೋದು ಒಂದು ದೇವಸ್ಥಾನ ಸುತ್ತು ಬರುತ್ತೆ, ದೇವಸ್ಥಾನ ಪ್ರದಕ್ಷಿಣೆ ಬರುತ್ತೆ. ಮಧ್ಯಾಹ್ನ ಆ ಇದಿದೆಯಲ್ಲ ಆಂಜನೇಯನ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಅವರಿಗೆ ಮಾತ್ರ ಮಹಾರಥ ಬರೋರಿಗೆ ಬ್ರಹ್ಮರಥ.
ಈಗ ನಾಳೆ ಬೆಳಿಗ್ಗೆ ಸ್ವಲ್ಪ ಎಳೆದು ನಿಲ್ಲಿಸ್ತೀರ ರಥವನ್ನು?
ಹಾ, ಮಧ್ಯಾಹ್ನ ಅದೇ ತಂತ್ರಿಗಳಿಂದ ರಥಶುದ್ಧಿ ರಥ ಬಲಿ ಎಲ್ಲ ಆದ್ಮೇಲೆ ದೇವರ ಒಂದು ಮಹಾಪೂಜೆ ಆಗ್ತದೆ. ವರ್ಷಕ್ಕೊಂದು ತಂತ್ರಿಗಳೇ ಮಾಡುವಂತ ಮಹಾಪೂಜೆ ಆಗ್ತದೆ. ಮಹಾಪೂಜೆ ಆದ ಮೇಲೆ ದೇವರ ಉತ್ಸವ ಬಲಿ ಹೊರಟು ಬಲಿ ಆದ ಮೇಲೆ ಆ ರಥೋತ್ಸವ ಅನ್ನುವಂಥದ್ದು ಆಗ್ತದೆ. ಅದೇ ಮಧ್ಯಾಹ್ನ ಬ್ರಹ್ಮರಥ ಅಂತ ಇಲ್ಲಿಯ ತನಕ ಎಳೆದು ಬಿಡುವಂಥದ್ದು. ಅದು ವೇದಘೋಷ ಮಾಡ್ಕೊಂಡು ಎಳಿಬೇಕು ಅಂತ ಒಂದು ಕ್ರಮ ಉಂಟು. ಹಾಗಾಗಿದ್ರಿಂದ ಎಲ್ಲ ಋತ್ವಿಜರೆಲ್ಲ ಇದ್ದು ಎಳಿತಾರೆ ಮಧ್ಯಾಹ್ನ ಅಲ್ಲಿಯ ತನಕ. ಹಾ, ಅದಾದ್ಮೇಲೆ ಮಹಾರಥ ಅಂತ ಅದೆಲ್ಲ ಒಟ್ಟು ಸೇರಿ ಒಂದು ಅದೊಂದು ಸಂಭ್ರಮ ನಮ್ಗೆ.
ಅದ ನಂತರ
ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಒಂದು ಆ ಹಲಗೆ ಕಾಳು ಅಂತ ಒಂದು ವಾದ್ಯಕ್ಕೆ ಹಲಗೆ ಆ ಒಂದು ಪೆಟ್ಟಿ ಕುಣಿತ ಹಾಕಿದವ್ರೆ ಇಲ್ಲ ಅಂತ ಹೇಳ್ಬೋದು.
ನಾವು ಒಂದ್ ಎರಡು ಮೂರು ವರ್ಷ ನಾವು ಕೂಡ ಬಂದಿದ್ದೀವಿ ಆ ಕಾಳೆಪೇಟೆಗೆ, ನಾವು ಕುಣಿದಿದ್ದೀವಿ.
ಹ ಹ್ಮ್ ಅದೊಂದು ಸಮುದಾಯ ಅವರದ್ ಬಗ್ಗೆನೂ ಬಹಳ ಹೇಳುವಂತದ್ದು ಉಂಟು.
ಹಾ ಹಾ ಹಾ
ಅವರದ್ದು ಆ ಕ್ರಮದಲ್ಲೆಲ್ಲ ಬಂದು ಆ ಉತ್ಸವಕ್ಕೆ ಅದೊಂದು ಅದೊಂದು ವಾದ್ಯ ಇಲ್ಲ ಅಂದ್ರೆ ಬಸ್ರಿಕಟ್ಟೆಯಲ್ಲಿ ಉತ್ಸವ ಆಗುದಿಲ್ಲ.
ಅಂದ್ರೆ ಈ ಸುತ್ತಮುತ್ತ ಏನು ಒಂಬತ್ತು ಗ್ರಾಮಗಳಿದೆ, ಅಲ್ಲಿರುವಂತ ಪ್ರತಿಯೊಂದು ಪಂಗಡದವರು ಈ ದೇವಸ್ಥಾನಕ್ಕೆ ಅವರದ್ದೇ ಆದ ಕೊಡುಗೆ ಮತ್ತು ಪದ್ಧತಿ ಸಂಪ್ರದಾಯಗಳನ್ನು ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಾ, ಒಂದು ಕೊಡುಗೆ ಕೊಡ್ತಾರೆ. ಹಾ, ನಮ್ಮ ದೇವಸ್ಥಾನದಲ್ಲಿ ಹೇಗೆ ಅಂದ್ರೆ ಅದೇ ಒಳಗೆ ಕೆಲಸ ಮಾಡೋರಿಂದ ಹಿಡಿದು ಇಲ್ಲಿ ಗುಡಿಸೋ ತನಕ ಎಲ್ಲರಿಗೂ ಅವರದ್ದೇ ಆದಂತ ಒಂದು ಪ್ರಾಮುಖ್ಯತೆ ಉಂಟು.
ದೇವಸ್ಥಾನದವರು ಹೇಳಿ ಮಾಡಿಸಿದ್ರು ಅದು ಇದು ಅಂತ ಏನಿಲ್ಲ, ಅವರಾಗೆ ಸ್ವತಃವಾಗಿ ಮಾಡುವಂಥದ್ದು.
ಹಾ, ಅದೇ ಎಲ್ಲರೂ ಅವರ ಸೇವೆ ಅಂತ ಬಂದು ಮಾಡ್ತಾರೆ ಹಾಗೆ.
ಓಕೆ,
ಮತ್ತೆ ಇಲ್ಲಿ ಸೇವೆ ಮಾಡಿದವರಿಗೆ ಯಾರಿಗೂ ಅಂದ್ರೆ ಒಂದು ದುಡ್ಡು ಕೊಡುದು ಹೀಗೆಲ್ಲ ಇಲ್ಲ. ಪ್ರಸಾದ ರೂಪದಲ್ಲಿ ಪ್ರಸಾದ ಅದೇ ಪ್ರಸಾದ ರೂಪದಲ್ಲಿ ಇದನ್ನು ಗೌರವವನ್ನು ಸಮರ್ಪಣೆ ಮಾಡ್ತಾರೆ ಬಿಟ್ರೆ ಯಾರು ಒಂದು ರೂಪಾಯಿ ತಕೊಂಡು ಸೇ ಇದು ಮಾಡುದಲ್ಲ.
ಈ
ಎಲ್ಲ
ಮುಖ್ಯವಾಗಿ ಅಂದ್ರೆ ಮುಖ್ಯವಾಗಿ ಅಂದ್ರೆ ಬಸ್ರಿ ಮರದ ಕೆಳಗಡೆ ತಂದು ಪೂಜೆ ಮಾಡೋ
ದೇವಸ್ಥಾನದಿಂದ ಏನಾದ್ರು ಇದ್ರೆ ನಮಗೆ.
ಹಾ, ಅದೊಂದು ಪ್ರತೀತಿ ಹೇಳ್ತಾರೆ, ದೇವರು ಬಸರಿ ಮರದ ಕೆಳಗಡೆ ಸಿಕ್ಕಿದ್ದು ಆದ್ರಿಂದ basarikatte ಅಂತ ಬಂತು ಅಂತ.
ಅದೊಂದು ಹೇಳ್ಬೇಕು.
ಅದೇ ನಮ್ಗೆ ಯಾವ್ದಕ್ಕೂ ಒಂದು ಆಧಾರ ಸಿಕ್ಕುದಿಲ್ಲ.
ಶಾಸನಗಳಿಲ್ಲದ
ಹಾ, ಶಾಸನ ಇಲ್ಲೊಂದು ಶಾಸನ ಇತ್ತಂತೆ ಮುಂಚೆ, ಅದು ಕಾಲಕ್ರಮದಲ್ಲಿ ಏನಾಗಿ ಹೋಯ್ತು ಅಂತ ನಮಗೂ ಅಂತ ಇತ್ತಂತೆ.
ದೇವಸ್ಥಾನ ಸಹ ಒಂದು ಎಂತ
ಆ, ಅದೇ ಬಶ್ರಿ ಕಟ್ಟೆ ಅಂದ್ರೆ ಬದರಿ ಶ್ರೀ ಜನಾರ್ದನ ಕಟ್ಟೆ ಅಂತ, ಅದು ಶಾರ್ಟ್ ಫಾರ್ಮ್ ಅಲ್ಲಿ ಹೇಳುವಾಗ ಬಶ್ರಿ ಕಟ್ಟೆ ಅಂತ,
ಹಾ,
ಬಚ್ಚರಿ ಬಚ್ಚರಿ ಅಂತ.
ಅದು ಹೋಗಿ basarikatte ಅಂತ ಆಯ್ತು.
ಈಗ basarikatte ಆಗಿದೆ ಈಗ.
basarikatte ಅಂತ
ಹಾ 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 ಬದರಿ ಶ್ರೀ ಹಾ ಓಕೆ,
ಹಾಗೆ ಹಾ, ಜನಾರ್ದನ ಕಟ್ಟೆ ಅಂತ. ಹಾ, ಮತ್ತದೇ ತುಂಬಾ ಕಾರಣಿಕದ ಒಂದು ದೇವರು ಎಲ್ಲ ನಮ್ಮಲ್ಲಿ ನಮ್ಮಲ್ಲಿ ಒಂದು ಎಂತ ಹೆಚ್ಚು ಕಡಿಮೆ ಅಂತ basarikatte Janardhana ಸ್ವಾಮಿಗೊಂದು ಕೈ ಮುಗಿಯುವ ಒಂದು ಆಗ್ತದೆ ಅಂತ ನಮ್ಮಲ್ಲಿ ಎಲ್ಲ ಒಂದು
ಕೈ ಮುಗಿರಿ. ಹ್ಮ್
ಒಂದು ನಂಬಿಕೆ.
ಈಗ ದಿನನಿತ್ಯ ಪೂಜೆ ನಡೀತದೆ ಇಲ್ಲಿ.
ನಂಬಿಕೆ ಉಂಟು. ಆ, ನಿತ್ಯ ಪೂಜೆ, ನಿತ್ಯ ತ್ರಿಕಾಲ ಪೂಜೆ. ಎರಡು ಅರ್ಚಕರ ಮನೆಯವರಿದ್ದಾರೆ. ಎರಡು ಅರ್ಚಕರಿಗೂ ನಾಲ್ಕು ನಾಲ್ಕು ತಿಂಗಳು ಒಂದು ಪರ್ಯಾಯದಲ್ಲಿ ಪೂಜೆಯನ್ನು ಮಾಡ್ತಾರೆ. ಅದೇ ತ್ರಿಕಾಲ ಪೂಜೆ ಉಂಟು. ಒಬ್ಬರು ಅರ್ಚಕರು ಪ್ರಧಾನ ಪೂಜೆ ಮಾಡುವಾಗ ಮತ್ತೊಬ್ರು ಪರಿವಾರದ ಗಣಪತಿ ಅಮ್ಮನವರದ್ದು ಮತ್ತೆ ಸುತ್ತ ಪೂಜೆ ಎಲ್ಲ ಮಾಡ್ತಾರೆ.
ಈಗ ದೇವಸ್ಥಾನ ಒಳಗೆ ಇರುವಂತದ್ದು ಒಂದು ಲಕ್ಷ್ಮೀ ಜನಾರ್ದನ ಸ್ವಾಮಿ, ಇನ್ನು ಎರಡು.
ಲಕ್ಷ್ಮೀ ಜನಾರ್ದನ ಸ್ವಾಮಿ ಪ್ರಧಾನ ದೇವರು, ಆ ಗಣಪತಿ ಮತ್ತೆ ದುರ್ಗಾ ಪರಮೇಶ್ವರಿ ಎಲ್ಲ ಇಲ್ಲಿ ಪರಿವಾರಗಳಾಗಿ ಇದ್ದಾರೆ ಒಳಗಡೆ.
ಹಾ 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 ಇನ್ನು ಮಾಹಿತಿ ಸಾಕಷ್ಟು ತಿಳ್ಕೊಂಡ್ವಿ.
ಹ್ಮ್
ಇನ್ನೇನಾದ್ರೂ ನಮ್ಮ ಕಡೆಯಿಂದ ಏನಾದ್ರು ಏನಾದ್ರು ಮಿಸ್ ಆಗಿ ಅಂದ್ರೆ ಇದು ಹೇಳ್ಬೇಕಿತ್ತು, ಕೇಳಲಿಲ್ಲ, ನೀವು ಹೇಳ್ಬೇಕಿತ್ತು ಅನ್ನೋದೇನಾದ್ರೂ ಇದ್ರೆ ಹೇಳ್ಬೋದು.
ನಾವು ಕೇಳಲಿಲ್ಲ ಅಂತ ಇರೋದು.
ಇಲ್ಲ, ಎಲ್ಲ ಸಮಗ್ರ ಒಂದು ಆಗಿದೆ. ಅದೇ ಒಂದು ಒಳ್ಳೆ ರೀತಿಯಾದಂಥ ಒಂದು ಜನಪದ ಸಂಪ್ರದಾಯ ಇರ್ತಕ್ಕಂತಹ ಒಂದು ಊರು. ಆ ಜನಪದ ಸಂಪ್ರದಾಯದೊಂದಿಗೆ ಒಂದು ಶಾಸ್ತ್ರದ ಒಂದು ಚೌಕಟ್ಟಿನಲ್ಲಿ ಇಲ್ಲಿ ಉತ್ಸವ ಅನ್ನುವಂಥದ್ದು ಆಗ್ತದೆ. ಆಯ್ತಾ? ಅದೇ ನಾ ಹೇಳಿದಾಗ ಎಲ್ಲ ವರ್ಗದವರದ್ದು ಒಂದು ಸಹಕಾರ ಉಂಟು.
ಓಕೆ, ಇಲ್ಲಿಗೆ ಒಂದು ಅದ್ಭುತ ಮಾಹಿತಿ ಕೊಟ್ಟಿದ್ದಾರೆ, ಖುಷಿ ಆಯ್ತು, ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ.
ಹ್ಮ್ ಅದ್ಭುತ ಅಂದ್ರೆ ನಮಗೆ ಭಾರಿ ತುಂಬಾ ಖುಷಿ ಆಯ್ತು, ಅಷ್ಟೊಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಿ.
ಹೌದು,
ಹಾಗೆ ಈ ಜಾತ್ರೋತ್ಸವ ಏನು ರಥೋತ್ಸವ ಇದೆ, ಅದು ಕೂಡ ಅಷ್ಟು ಅಚ್ಚುಕಟ್ಟಿಂದ ನೆರವೇರಲಿ.
ಸಾಗ್ಲಿ. ಓಕೆ, ಧನ್ಯವಾದಗಳು.
ತುಂಬಾ ಧನ್ಯವಾದಗಳು ನಮ್ಮ ಕಡೆಯಿಂದ.
ಆಯ್ತು, ಹೀಗೆ ಬರ್ತೇವೆ. ಸರಿ. ಹಾ.
ಸಂತು, ಈಗ ನೀವು ಹೇಳ್ತಾ ಹೋಗಿ ಮಾರ್ರೆ. ಇದು
ಈಗ ದೇವಸ್ಥಾನ ಒಳಗೆ ಬಂದಿದ್ವಿ. ಇದು ಗರ್ಭಗುಡಿ ಇರುವಂಥದ್ದು ಶ್ರೀ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನ.
ಜನಾರ್ದನ ಸ್ವಾಮಿ ದೇವಸ್ಥಾನದ ಗರ್ಭಗುಡಿ ಇದು.
ಎಲ್ಲ ಅಲಂಕಾರಗಳು ನಡೀತಾ ಇದೆ ಈ ಜಾತ್ರೆಗೆ, ಎಲ್ಲ ಹೂವೆಲ್ಲ ತುಂಬಾ ಇದೆ ನೋಡಿ.
ಹೌದು, ಹೂವು ನೋಡಿ ಎಷ್ಟು ಚೆನ್ನಾಗಿ ಬಟ್ಟೆ ಎಲ್ಲ ಹಾಕಿ ಮುಚ್ಚಿಟ್ಟಿದ್ದಾರೆ.
ಇಲ್ಲೊಂದು ಇಲ್ಲೊಂದು ಸಹ ಗುಡಿ ಇದೆ.
ಇದು ಗಣೇಶ ಅಂತ ಹೇಳಿದ್ರಲ್ಲ, ಗಣಪತಿ ಗುಡಿ.
ಹಾ, ಗಣಪತಿ
ಮತ್ತೆ ಇದ್ರ ಆಚೆ ಇರುವಂತದ್ದು ಆ ಕಡೆ ಅವರಲ್ಲ
ಅದು ಅಮ್ಮನವರ ಗುಡಿ ಅಂದ್ರು ಎಲ್ಲ ನೋಡಿ ಗಣಪತಿ.
ಗಣಪತಿ ಗುಡಿ.
ಹಾ, ಎಲ್ಲ ಈಗ ಹೂವೆಲ್ಲ ಇದೆ ನೋಡಿ, ಎಲ್ಲ ಡೆಕೋರೇಟಿಗೆ ಎಲ್ಲ ರೆಡಿ ಆಗಿದೆ. ನಾಳೆ ಹಾ ರಥ, ಹಾ ಹಾ ನಾಳೆ ಜಾತ್ರೋತ್ಸವ ಅಲಂಕಾರ.
ನಾಳೆಗೆ ಸಿದ್ಧತೆಗೆ, ಇವತ್ತು ಸಿದ್ಧತೆ, ನಾಳೆ ಅಲಂಕಾರ, ಫುಲ್ ಅಲಂಕಾರ ಆಗುತ್ತದೆ ಅಮ್ಮನವ್ರದ್ದು ಗುಡಿ ಇದು.
ಇದು ಅಮ್ಮನವರ ದೇವಸ್ಥಾನ ಅಂತ ಹೇಳಿದ್ರು.
ನೆಕ್ಸ್ಟ್ ಅಲ್ಲೊಂದು ಇದು ಉಂಟಲ್ಲ ಸಂತ
ಮತ್ತೆ ಇಲ್ಲಿ ಇದೊಂದು ನೋಡಿ ಅಂತೆ ನಾನು ಹೇಳೋದು.
ಕೆತ್ತನೆ,
ಹಾ, ಏ ಇವಾಗ ಹಾ ಇವಾಗ ಇತ್ತೀಚೆಗೆ ಟೆಕ್ನಾಲಜಿ ಎಲ್ಲ ಬಂದಿದೆ.
ಅದೊಂದು ಫಿನಿಶಿಂಗ್ ನೋಡಿ ಅದರದ್ದು. ಹ್ಮ್
ಇದನ್ನೆಲ್ಲ ನೋಡುವಾಗ ನನಗೆ ಬೇಲೂರು ಹಳೆಬೀಡಿದೆಲ್ಲ ತುಂಬಾ ನೆನಪಾಗ್ತದೆ.
ಹೌದು,
ಆದ್ರೆ ಇದಕ್ಕೊಂದು ಎಂತ ಅವ್ರ ತಾಳ್ಮೆ ಒಂದು ಮೆಚ್ಚಲೇಬೇಕು ನೋಡಿ, ಡಿಸೈನ್ಗಳೆಲ್ಲ ನೋಡಿ. ಮತ್ತೆ ಇಲ್ಲಿ ಹೋಮ, ಬೆಳಿಗ್ಗೆ ಹೋಮ ನಡೆದಿತ್ತು, ಇಲ್ಲಿ ಹೋಮ ನಡೆದಿದೆ. ಇನ್ನು ಇದು ದೇವಸ್ಥಾನ ಹೇಳುವಂಥದ್ದು. ಆಗ್ಲೇ ನಾವು ಹೇಳಿದಂಗೆ ಏನು ಬಸರಿಕಟ್ಟೆದ್ದು ಇದು ಮೇರ್ತಿಗುಡ್ಡ ಕರ್ನಾಟಕದ ಎರಡನೇ ಅತ್ಯಂತ ಏನು ಶಿಖರ ಇದೆ, ಆ ಅದ್ರ ಕೆಳಗೆ ನಾವೀಗ ಒಂದು ಅಲ್ಲಿಂದ ಹೊರಗಡೆಯಿಂದ ನೋಡಿದಾಗ ಕರೆಕ್ಟ್ ಗೊತ್ತು ಗೆಸ್ ಆಗ್ತದೆ ಅದ್ ಮೇಲೆ ಬೆಟ್ಟ, ಇಲ್ಲಿ ದೇವಸ್ಥಾನ ಇರುವಂಥದ್ದು.
ಹ್ಮ್ ಹ್ಮ್ ಎತ್ತರದ ಶಿಖರ.
ತುಂಬಾ ಅದ್ಭುತವಾಗಿದೆ.
ಮತ್ತೆ ನೋಡಿ, ಒಂದು ಅಡಿಕೆ ಕೊನೆ ಇದು ಏನು ಫಲವಸ್ತು ಎಲ್ಲ ಕಟ್ಟಿದ್ದಾರೆ.
ಹಾ ಹಾ ಇದು ಏನು
ಗರುಡ ಕಟ್ಟೋದಂದ್ರಲ್ಲ ಬೆಳಿಗ್ಗೆ, ಅದೇ ಇದು.
ಹಾ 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 ಇದು ಫ್ಲಾಗ್ ಫ್ಲಾಗ್ ಹಾಸ್ಟಿಂಗ್ ಅದ್ರದ್ದು. ನೆಕ್ಸ್ಟ್ ಹಾ ಹೌದೌದು, ಬೀಳು ಅಂತ ತೋರ್ಸೋಣ ಬನ್ನಿ.
ಆ ಬೀಳು ಅಂತ ತೋರ್ಸೋಣ ಮರೆ, ನಾವು ಬಂದಿದ್ದೆ ಅದಕ್ಕಲ್ಲ ಬೀಳಿಗೆ.
ಹ್ಮ್ ನಾ ಬಂದಿದ್ದೆ ಅದಕ್ಕೆ. ಇದೇ ಬೀಳಲ್ಲಿ ಎಳೆಯುವಂಥದ್ದು.
ಹ್ಮ್
ಇದು ದಿಂಡಿ ರಥ ಅಲ್ಲ, ಎಂತ ಗಿಂಡಿ?
ಹೌದು, ಇದು ಗಿಂಡಿ ಗಿಂಡಿ ರಥ ಅಂತ. ಹಾ, ಸಣ್ಣ ರಥ.
ಹಾ ಗಿಂಡಿ ರಥ, ಸಣ್ಣ ದಿಂಡಿ. ಹಾ ದಿಂಡಿ, ಮತ್ತೆ ಕರೆಕ್ಟ್ ಹೇಳಿದ್ದೀನಿ ನಾನು.
ಹಂಗಂದ್ರೆ ಅವ್ರು ತಪ್ಪು ಹೇಳಿದಾರೆ ಹಂಗಾದ್ರೆ.
ನೋಡಿ, ಇದು ಇದೇ ಬಳ್ಳಿಲಿ ಎಳೆಯುವಂಥದ್ದು, ಕಾಡಲ್ಲಿ ಸಿಗುವಂಥದ್ದಲ್ಲ.
ಅದು ಕಾಡಲ್ಲಿ ಸಿಗುತ್ತೆ.
ಇದಕ್ಕೆ ಬಿಳಿ ಎಂತ ಬಳ್ಳಿ, ಬಿಳಿ ಬಳ್ಳಿ ಅಂತಾನೆ ಹೇಳೋದಲ್ಲ?
ಅದಕ್ಕೆ ಇವ್ರು ಹೇಳೋದು ಮಿನಿ ಅಂತ ಹೇಳ್ತಾರೆ.
ಹಾ ಮಿಣಿ.
ಹಾ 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 ಮಿಣಿ.
ಮಿನಿ
ಹಾ
ಹಾ ಹಾ ಹಾ ನೀವು ಇದು ರಥ ಎಲ್ಲ ನೀವೇ ಡೆಕೋರೇಟ್ ಮಾಡ್ದಾ?
ದಸರಾ ಡೆಕೋರೇಟ್ ಮಾಡೋರೇ ಬೇರೆ, ನಾವು ಲೈಟಿಂಗ್ ಡೆಕೋರೇಟ್ ಮಾಡೋರೇ ಬೇರೆ.
ಹಾ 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 ಓಕೆ.
ಹಾ ಹಾ ಇದು ನೋಡಿ, ಇದು ಹೆಂಗ್ ಕಟ್ಟಾಕಿದ್ರೆ ನಮ್ಮ ಅಷ್ಟು ಟೈಟಾಗಿ ನೋಡಿ.
ಅಲ್ಲ,
ಹ್ಮ್
ಅದು ಹುಡುಕಿ ಇಟ್ಟಿರ್ತಾರಲ್ಲ ಅದಕ್ಕೆ ಅದೊಂದು ಗ್ರೇಟ್ ಅಲ್ವಾ?
ಖಾಲಿ ಮತ್ತೆ ಅವ್ರೆ
ಈ ಊರಲ್ಲಿ ಯಾರು ಅದನ್ನು ಕಡಿಯಲ್ಲ.
ಅವ್ ಗೊತ್ತಿದ್ದವ್ರು ಯಾರು ಕಡಿಯಲ್ಲ, ಇದನ್ನ ಮುಟ್ಟಕ್ಕೆ ಹೋಗಲ್ಲ, ಬಿಟ್ಟು ಬಿಡ್ತಾರೆ ಬೆಳೀಲಿ ಅಂತ.
ಹಾ ಹಾ
ಹಾ
ದೇವಸ್ಥಾನಕ್ಕೆ ಬೇಕಂತೇಳಿ ಬಿಡ್ತಾರೆ. ಇಲ್ಲಿಗೆ ಯಾರು ಕಡ್ದು ಅದನ್ನು ಒಳಗಿಡೋದು ಯಾರು ಮಾಡಲ್ಲ.
ಹ್ಮ್ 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 ಹ್ಮ್
ಹೌದು ಹೌದು ಹೌದು.
ಹ್ಮ್ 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 ನೋಡಿ
ಯಾವ ಜಾಗದಲ್ಲಿ ಇದ್ರೂ.
ಹ್ಮ್ ಇದು ಎಲ್ಲ ಕಡೆ ಸಿಗಲ್ಲ.
ನೋಡಿ, ಅದೇ ಈ ಬಳ್ಳಿ ಏನಿದೆ ಇದನ್ನ ಈ ಊರಿನವ್ರು ಗೊತ್ತಿದ್ದವರು ಯಾರೇ ಕಂಡ್ರು ಕಟ್ ಮಾಡಲ್ಲ. ಕಟ್ ಮಾಡಿ ಈಗ ಒಲೆಗಿಡುವಂಥದ್ದು ಆ ರೀತಿ ಯಾವುದೇ ಇದು ಮಾಡಲ್ಲ, ಯಾಕಂದ್ರೆ ಗೊತ್ತಿರ್ತದೆ.
ನಮಗೀಗ ಎಲ್ಲರ ಕೃಪೆನೂ ಸಿಗ್ತಾ ಉಂಟು, ಹಾಗೆ ಸೂರ್ಯನ ಕೃಪೆ ಒಂಚೂರು ಜಾಸ್ತಿ ಉಂಟು ಮಾರ್ರೆ.
ಹ್ಮ್ ನಾವು ಬ್ರೈಟ್ ಅಲ್ಲಿ ಇರ್ಲಿ ಅಂತ ಅವ್ರು ಲೈಟ್ ಹಾಕ್ತಿದ್ದಾರೆ. ನೆಕ್ಸ್ಟ್ ಹೌದು, ಈ ಅಪ್ಪಲ್ಲಿ ಹೇಳಿ ಇದು ಅಲ್ಲಿ ಆನಂತರ ಬಸ್ ಸ್ಟ್ಯಾಂಡ್ ಹೋಗಿ ಮತ್ತೆ ಅಪ್ಪಿದೆ ಅದು.
ನೋಡಿ, ಈ ಅಪ್ಪಲ್ಲಿ ಎಳಿಬೇಕು ನೋಡಿ ಇಲ್ಲಿ. ಹಾ, ಮತ್ತೆ ಎರಡು ಕಡೆ ಸಿಗುತ್ತೆ.
ಹಾ ನೋಡಿ ಇಲ್ಲಿ ಸಹ ಇದು ದೈವಗಳಿದಾವೆ.
ಇದು ಜಟಿಗೆ ದೈವ ನೋಡಿ,
ಜಟ್ಟಿಗ.
ನಾವು ಬರುವಾಗ ಪೂಜೆ ಆಗ್ತಿತ್ತು.
ಹಾ ಇಲ್ಲೊಂದು ಒಂಟಿ ಪಂಜುರ್ಲಿ, ಇಲ್ಲೊಂದು,
ಇದು ಒಂಟಿ ಪಂಜುರ್ಲಿ ದೈವದ್ದು. ಮತ್ತೆ ಇದು
ಇನ್ನು ಅಲ್ಲಿ ಇರುವಂಥದ್ದು ಕೊರಗ.
ಕೊರಗ ದೈವ.
ಹ್ಮ್
ಹ್ಮ್ ಮತ್ತೆ ಇನ್ನು ಜಾತ್ರೋತ್ಸವ ನಾಳೆ ಅದ್ದೂರಿಯಾಗಿರ್ತದೆ.
ಹೌದು,
ನಾವೊಂದು ಸಂಜೆ ಬರುವಲ್ಲ.
ನಾಳೆ ಸಂಜೆ ಬರುವ. ಮತ್ತೆ ಅವ್ರ ಮತ್
ಮತ್ತೆ ನೋಡಿ ಅದೆಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ನಾವು ಈ ಕಡೆಯಿಂದ ನೋಡಿದ್ರೆ ಆ ಇದ್ರದ್ದು ಪೊಸಿಷನ್ ಕರೆಕ್ಟ್ ಇದೆ ನೋಡಿ.
ಕಳಶ. ಹಾ ಕಳಶ ಏನಿದೆ ದೇವಸ್ಥಾನ ಗರ್ಭಗುಡಿಯ ಕಳಶ ಮತ್ತೆ ಇದು ರಥದ ಕಳಶ ಸೇಮ್ ಸಿಗ್ತದೆ ನಿಮಗೆ ನೋಡ್ಲಿಕ್ಕೆ.
ಆ ಕಡೆಯಿಂದ ಡೈರೆಕ್ಷನ್ ಸೇಮ್ ಇದೆ.
ಹಾ
ನರೇಂದ್ರನಿಗೆ ಹೇಳಿ ಡ್ರೋನ್ ತರಿಸ್ಬೋದಿತ್ತು ಮಾರ್ರೆ, ಮೇಲಿಂದ ಬಿಟ್ಟಿದ್ರೆ ಭಾರಿ ಚಂದ ಕಾಣ್ತದೆ.
ಹೌದು.
ನಮ್ದು ಡ್ರೋನ್ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಸುಟ್ಟೋಗ್ಬೋದು ಬಿಸಿಲಿಗೆ.
ಸೂರ್ಯ
ಏನ್ರಿ ಸೂರ್ಯ
ಸೂರ್ಯ
ಕಾರಣ ಇಲ್ವೇನ್ರಿ ನಿಮಗೆ?
ಮೊದಲೇ ನನ್ನ ಕಲರ್ ಭದ್ರಾವತಿ ಗೋಲ್ಡು.
ಏನ್ರಿ ಸೂರ್ಯ, ಇದಕ್ಕೆ ಏನು ಉತ್ತರ ಹೇಳ್ತೀರಿ ಇದಕ್ಕೆ?
ಹೌದು, ಮೊದಲೇ ನಮ್ಮ ಕಲರ್ ಭದ್ರಾವತಿ ಗೋಲ್ಡು.
ಸರಿ, ಹ್ಮ್
ನೀವಾದ್ರೂ ಬಿಡಿ ಮಾರ್ರೆ, ನಂದು ಹೇಳಿದ್ ನಾನು.
ನಮ್ದು ಗೋಲ್ಡ್ ಹಾರ್ತದೆ ನಮ್ದು.
ಓಕೆ, ಇನ್ನು ಇದು ಸಿಗ್ತದ ಡೈರೆಕ್ಷನ್ಗೆ ಇನ್ನು ತೋರಿಸ್ಬೋದಿತ್ತು, ಮೇಲೆ ಹೋಗ್ಬೇಕು.
ಅದು ಅಲ್ಲೇ ಹೋಗ್ಬೇಕು, ಮೇಲೆ ಹೋಗ್ಬೇಕು.
ಅಂಗಡಿ ಮುಂಗಟ್ಟುಗಳೆಲ್ಲ ಈಗ ರೆಡಿ ಆಗಿದೆ, ಆಗ್ತಾ ಇದೆ, ಎಲ್ಲ ಸ್ಟಾಕ್ ಎಲ್ಲ ಮಾಡ್ತಾ ಇದ್ದಾರೆ.
ಅಂಗಡಿ ಮುಂಗಟ್ಟುಗಳೆಲ್ಲ ಇವತ್ತು ರೆಡಿ ಆಗ್ತಿದ್ದಾವೆ, ನಾಳೆಗೆ. ಹ್ಞೂ ಇವಾಗ ನೋಡಿ ಖಾಲಿ ಖಾಲಿ ಉಂಟು. ಈಗ ನಾಳೆ ಅಷ್ಟೊತ್ತಿಗೆ ರೆಡಿ ಆಗಿರ್ತದೆ, ಖಾಲಿ ಖಾಲಿ.
ಜಾಲಿ ಜಾಲಿ ಇರ್ತದೆ,
ನಾವು ಖರ್ಚು ಮಾಡೋಂಗಿಲ್ಲ, ನಮ್ದು ಪೂರ ಖಾಲಿ ಖಾಲಿ.
ಖಾಲಿ ಖಾಲಿ ನೋಡಿ.
ಸರಿ, ನಾಳೆ ಬರುವ ಮಾರ್ರೆ.
ಹಾ, ಇನ್ನು ಇದು ದೇವಸ್ಥಾನ ಇರುವಂಥದ್ದು. ದೇವಸ್ಥಾನದೆಲ್ಲ ಈಗ ಎಲ್ಲ ಆಲ್ಮೋಸ್ಟ್ ಇನ್ಫಾರ್ಮೇಶನ್ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ.
ನಾವು ಏನಾದರೂ ಗಡಿ ಬಿಡಿಲಿ ಬಿಟ್ಟಿದ್ರೆ.
ಹೌದು, ನಮ್ಮ ಇಲ್ಲಿನ ವ್ಯೂವರ್ಸ್, ಸಬ್ಸ್ಕ್ರೈಬರ್ಸ್, ಇಲ್ಲಿ ಸಬ್ಸ್ಕ್ರೈಬ್ ಎಲ್ಲ ಮಾಡಿ ಜನರು ಜನರೇ
ಹಾಂ ಹೌದು, ಸಬ್ಸ್ಕ್ರೈಬ್ ಮಾಡಿ ಜನರಿ.
ಹ್ಞೂ ಮಾಡಿ. ಮತ್ತೆ ಏನಾದರೂ ಮಾಹಿತಿ ನಮ್ಮ ಜೊತೆ ಹೀಗೆ ನಾವು ಬಿಟ್ಟು ಹೋಗಿರುವಂಥದ್ದು ಏನಾದರೂ ನಮ್ಮ ಜೊತೆ ಹಂಚ್ಕೊಳ್ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸಿ.
ಹಾಂ ತಿಳಿಸಿ. ಮತ್ತು ನೆಕ್ಸ್ಟು ಯಾವ್ದ್ರ ಬಗ್ಗೆ ವಿಡಿಯೋ ಬೇಕು ಕೆಲವೊಂದೆಲ್ಲ ಅದೆಲ್ಲ ಹೇಳಿ ನಮಗೆ.
ಹಾಂ ಹಾಂ ಅದೊಂದು ಅದೊಂದು ಹೇಳಿ. ಹೌದು, ನೀನು ಗೈಡ್ ಮಾಡ್ತೀರಿ, ನಮ್ಮನ್ನು ಪೋಕ್ ಮಾಡ್ತಾ ಇರಬೇಕು.
ಯಾಕಂದರೆ ನಾವು ಈ ಜಾತ್ರೆ ಮತ್ತು ಇನ್ನೊಂದು ಅಂತೇಳಿ ನಾವು ಇದರಲ್ಲೇ ಬಿಸಿ ಆದರೆ ಕಷ್ಟ.
ಹಾಂ, ಅದು ಬರೀ ಜಾತ್ರೆ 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 ಅಂತ ಹೇಳಿ.
ಮೇರ್ತಿ ಗುಡ್ಡಕ್ಕೊಂದು ದಿವಸ ಹೋಗುವ.
ಹೌದು.
ಇವಾಗೊಬ್ಬರು ಸಿಕ್ಕಿದ್ರಲ್ಲ, ಅವ್ರಿಗಿಂತ ಚೆನ್ನಾಗಿ ನಿಮಗೆ ಮಾಹಿತಿ ಕೊಡುವಂಥವ್ರು ನಾನು ನೋಡಲಿಲ್ಲ ಎಷ್ಟಲ್ಲೂ.
ಹ್ಞೂ ಹ್ಞೂ ಅವತ್ತು ಯಾವ್ದು ಅಂದರೆ ಚಂದ ಹೇಳಿದ್ರು ಮಾತ್ರ. ಹ್ಞೂ ಹಾಂ ಹಾಂ ಅಂದರೆ ನಾವು ಕೇಳುವಾಗ ಒಂದು ರೆಸ್ಪಾನ್ಸ್ ಚೆನ್ನಾಗಿದ್ರೆ ಅದೇ ಅಂತಾರೆ, ಎರಡು ಕೈ ಸೇರಿದ ಚಪ್ಪಾಳೆ ಅಂತಾರಲ್ಲ, ಆ ಸೌಂಡ್ ಚೆನ್ನಾಗಿರ್ತದೆ,
ನಮ್ಮ ಸಾಧಾರಣಕ್ಕೆ ಚೆನ್ನಾಗಿ ಮಾತಾಡಿ. ನನಗೆ ಸ್ಟಾರ್ಟಿಂಗ್ ನಾನು ಸ್ವಾರ್ಥಿಯಾಗಿ ಅಲ್ಲಿ ಬೇಡ್ಕೊಂಡೆ ನೋಡಿ, ಅದು ಸಾರ್ಥಕ ಆಯ್ತು ಅಂತ ಕಾಣ್ತದೆ.
ಸಾರ್ಥಕ ಆಯಿತು ಅಂತ. ಮತ್ತೆ ಓಕೆ.
ಮತ್ತು ಅದು ಕೂಡ ಇದಕ್ಕೇನು ಸಂಬಂಧಪಟ್ಟಿಲ್ಲ, ಅದು ಪ್ರತಿಷ್ಠಾಪನೆ ಮಾಡಿರುವಂಥದ್ದಲ್ಲ.
ಹ್ಞೂ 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 ಹಾಂ ಅದು ಅಂದರೆ ಅವರು ಅಲ್ಲ, ಅಂದರೆ ಊರಿನ ಜನರೆಲ್ಲ ಬೇಕು ಅಂತ ಹೇಳಿ ಅವರ ಒಂದು
ಹಾಂ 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 ಉದ್ಭವ ಗಣಪತಿ ಅಲ್ಲ, ಪ್ರತಿಷ್ಠಾಪನೆ ಮಾಡಿರುವಂಥ ಇದನ್ನು. ಮತ್ತೆ ಅದೊಂದು ಹೇಳಿದ್ರಲ್ಲ, ಯಾಕಂದರೆ ಈಗ ಊರು ಕೆಳಗಾಯ್ತು, ಮೇಲೆ ದೇವ್ರು ಇರಬೇಕು.
ಹಾಂ ಹಾಂ ಇಲ್ಲಿ
ಬಟ್ ಈಗ ಏನಾಗಿದೆ, ಇಲ್ಲಿ ಕೆಳಗೆ ದೇವರಾಗಿದೆ, ಮೇಲ್ಗಡೆ ಯಾವ ದೇವರು ಇಲ್ಲ ಅಂತ ಹೇಳಿ ಎತ್ತರ ಪ್ರದೇಶದಲ್ಲಿ ಒಂದು ದೇವರು ಇರಲಿ ಅಂತ ಹೇಳಿ ಗಣಪತಿ.
ಹಾಂ ಒಂದು ಎತ್ತರ ಪ್ರದೇಶದಲ್ಲಿ ದೇವಸ್ಥಾನ ಇರಲಿ ಅಂತ ಹೇಳಿ ಅಲ್ಲೊಂದು ದೇವಸ್ಥಾನ ಮಾಡಿದ್ರು.
ಅದಕ್ಕೆ ಜಾಸ್ತಿ ವರ್ಷ ಆಗಿಲ್ಲ ಎಷ್ಟು ಹೇಳಿದರು.
ಹಾಂ, ಒಂದು ಹದಿನೆಂಟು ಇಪ್ಪತ್ತು ವರ್ಷ ಆಯ್ತನಾ ಒಂದು.
ಇದಕ್ಕೆ ಮಾತ್ರ ಈ ದೇವಸ್ಥಾನಕ್ಕೆ ಸಾಧಾರಣ ಎಂಟುನೂರು ಎಂಟುನೂರು ವರ್ಷಗಳ
ಹಾಂ, ನಾನು ಯಾಕೆ ನಗಾಡ್ದೆ ಅಂತೇಳಿ ಕಮೆಂಟ್ ಮಾಡಬೇಡಿ, ಅಲ್ಲಿ ಸ್ವಲ್ಪ ಫೋಕಸ್ ಹಾಕಿ.
ಅಲ್ಲ, ನಾನು ಅಂದಾಜು ಮಾಡ್ತೇನೆ ಅದೆಲ್ಲ ನಮ್ಗೆ ಗೊತ್ತಾಗುತ್ತೆ ಕಣ್ಣಲ್ಲೇ.
ಅವ್ರು ಓಡ್ ಬಂದರು ಹಾಗಾಗಿ. ಮತ್ತೆ ಇವನ ಸೀರಿಯಸ್ ವಿಚಾರ ಹೇಳ್ತಿದ್ದಾರೆ, ಇವ್ನು ನಗ್ತಾ ಇದ್ದಾನೆ ಅಂದ್ರೆ ಆಮೇಲೆ
ಮತ್ತೆ ನೋಡಿ ಅಲ್ಲಿ ರಂಗೋಲಿ ಎಲ್ಲ ರಂಗೋಲಿ ಎಲ್ಲ ಎಂತ ಪೇಂಟಿಂಗ್ ಅಂತ ಮಾಡ್ತಾ ಇದ್ದಾರೆ.
ಪೇಂಟ್ ಮಾಡ್ತಾ ಇದಾರೆ. ಅದೇ ಹಾಗೆ ಹೇಳಿದ್ರಲ್ಲ, ಇಲ್ಲಿದ್ದೇ ಅವ್ರಿಗೆ ಆ ಕೆಲಸ ಈ ಕೆಲಸ ಅಂದ್ರೆ ಅದಿಲ್ಲ, ಆರ್ಡರ್ ಮಾಡುವಂಥದ್ದು ಯಾರು ಇಲ್ಲ ಅಂತ.
ಹಾಂ ಹಾಂ
ಅವರ ಒಂದು ವಿಚಾರ ಅವರಿಗೆ ಏನು ಅವರ ಪದ್ಧತಿ ಇರ್ತದೆ ಅದನ್ನು ಮಾತ್ರ ಮಾಡುವಂಥದ್ದು ಅಂತ ಹೇಳಿ.
ಈಗ ನಾವು ಇದು ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನ ಇಲ್ಲಿದ ಒಂದು ಮುಖ್ಯಸ್ಥರಿದ್ದಾರೆ, ದೇವಸ್ಥಾನಕ್ಕೆ ಸಂಬಂಧಪಟ್ಟ ಮುಖ್ಯಸ್ಥರಿದ್ದಾರೆ. ಅವರ ಒಂದು ಮೊದಲನೇದಾಗಿ ಅವರ ಪರಿಚಯ ಮಾಡಿಕೊಡುವ ಸರ್.
ಪರಿಚಯ ಮತ್ತೆ ಅನುಮತಿಯನ್ನು ನೀಡಿದ್ದಕ್ಕೆ ಧನ್ಯವಾದಗಳನ್ನು ಕೋರ್ತಾ ಪರಿಚಯ ಮಾಡಿ.
ಒಂದು ಇದನ್ನು ಹಾಂ ಪರಿಚಯ ಒಂದು.
ನಾನು ವೆಂಕಟಕೃಷ್ಣ ಹೆಬ್ಬಾರ್ ಅಂತೇಳಿ, ಬೆತ್ತದ ಕೊಳಲು ರಾಮಕೃಷ್ಣ ಹೆಬ್ಬಾರ್ ಅವರ ಮಗ. ಅವರು ರಾಮಕೃಷ್ಣ ಹೆಬ್ಬಾರ್ ಅವರು ನಮ್ಮ ತಂದೆ ಈ ದೇವಸ್ಥಾನವನ್ನು ಸುಮಾರು ನಲವತ್ತು ವರ್ಷದಿಂದ ಅಧ್ಯಕ್ಷರಾಗಿ ಮುಕ್ತೇಶ್ವರಾಗಿ ದೇವಸ್ಥಾನನ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಈ ವರ್ಷ ಅವರು ಆರೋಗ್ಯ ನಿಮಿತ್ತವಾಗಿ ಇಲ್ಲಿ ಬಂದಿರಲಿಲ್ಲ. ಹಾಗಾಗಿ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾಗಿ ನಾನು ಮತ್ತು ಬೆತ್ತಕೊಳ್ಳು ಮನೆಯ ಒಂದು ರೆಪ್ರೆಸೆಂಟೇಟಿವ್ ಆಗಿ ನಾನು ಈ ದಿವಸ ಈ ರಥೋತ್ಸವ ದೇವಸ್ಥಾನದ ಕಾರ್ಯಕಲಾಪಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೆ.
ಓಕೆ ಸರ್, ಈಗ ಈಗ ಸುಮಾರು ವರ್ಷಗಳಿಂದ ಈ ದೇವಸ್ಥಾನದ ಜೊತೆಗೆ ಒಡನಾಟ ಇದೆ ನಿಮ್ಮದು. ಈ ಜಾತ್ರೆ ಮಹೋತ್ಸವ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ, ಈ ಒಂದು ಊರಿನ ಬಗ್ಗೆ ಒಂದು ಒಂದು ವಿಚಾರವಾಗಿ ಒಂದು ಮಾಹಿತಿಯ ರೂಪದಲ್ಲಿ ಹೇಳುವಂಥದ್ದಾದ್ರೆ.
basarikatte ಅಂತ ಹೇಳುವಂಥದ್ದು ಇದು ಬದರಿ ಕಟ್ಟೆ ಅಂತ ಹೇಳ್ತಾರೆ. ಮತ್ತು basarikatte ಅಂತ ಹೇಳಿದ್ರೆ ಸುಮಾರು ಏಳ್ನೂರು ವರ್ಷಗಳ ಹಿಂದೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ, ಈಗ ಮೂರು ನಾಲ್ಕು ವರ್ಷದ ಕೆಳಗೆ ಅಷ್ಟಮಂಗಲ.
ಸಬ್ಸ್ಕ್ರೈಬರು ಯಾವ ಅಣ್ಣ ನಿಮ್ದು? ಜೈಪುರ ಅಣ್ಣ. ಎಲ್ಲ ವಿಡಿಯೋನ ನೋಡ್ತಾರಂತೆ, ಎಲ್ಲ ವಿಡಿಯೋ ಕಮೆಂಟ್ ಎಲ್ಲ ಹಾಕ್ತಾರೆ. ಬಾರಿ ಖುಷಿ ಆಯ್ತು ಆಯ್ತಾ.
ಈಗ ಪವನವ್ರೆ, ಈಗ ಹಳೇದು ವಿಡಿಯೋ ಏನು ಹಾಕಿದ್ವಿ ಅದರಲ್ಲಿ ಪವನವ್ರೆ ಒಂದೆರಡು ಸ್ಟೆಪ್ ಆಗ್ಲಿಕ್ಕಿಲ್ಲ.
ಸ್ಟೆಪ್ ಹಾಕ್ಬೇಕು, ಚೂರು ರಥ ಬರೋದು ನೋಡುವ. ಕಷ್ಟ.